ನಮ್ಮ ತಂದೆ ಏನಾದರೂ ಸೈನ್ ಮಾಡಲಿದ್ರೆ ನಾನೇ ಫೋರ್ಜರಿ ಮಾಡೋಣ ಅಂತಂದು ರೆಡಿ ಆಗಿಬಿಟ್ಟಿದ್ದೆ. ಮಿನಿಟ್ ಬೇಡ, ಒಂದು ಫೈವ್ ಸೆಕೆಂಡ್ಸ್ ಲೇಟಾಗಿ ಯಾವುದಾದ್ರು ಒಂದು ಕ್ಲಾಸಿಗೆ ಹೋದ್ರಿ ಅಂದ್ಕೊಳ್ಳಿ, ನಿಮ್ಮ ಜೊತೆಗೆ ಏನು ಟ್ರೈನಿಂಗ್ ಮಾಡ್ತಾರಲ್ಲ ಅವ್ರನ್ನ ಹೆಗಲ್ ಮೇಲೆ ತಗೋಬೇಕು. ಡಾಂಬರ್ ರೋಡ್ ಇರ್ತಲ್ಲ, ಹಂಗೆ ರೋಡ್ ಇರುತ್ತೆ, ತಗೊಳ್ಬೇಕು ಅದ್ರ ಮೇಲೆ. ನೀನು ಇಪ್ಪತ್ನಾಲ್ಕು ಕಿಲೋಮೀಟರ್ ಓಡು ಅಂದ್ರೆ ನಗುತ್ತಿದ್ದೆ, ತಲೆಗೆಲೆ ಕೆಟ್ಟ ನಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಯಾರಾದ್ರೂ ಓಡ್ತಾರ? ಐದು ಕಿಲೋಮೀಟರ್ನ ವೆಪನ್ ಹಿಡ್ಕೊಂಡು ಓಡ್ಬೇಕಂದ್ರೆ ಅಸಾಧ್ಯ ಅನಿಸಿತ್ತು. ನೀವು ಇದನ್ನ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಾರೆ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ನಮ್ಮ ತಂದೆ ಬೇಸಿಕಲಿ ಬಂದು ಅಣಬೇರ್ ಅಂತ ಊರಿದೆ ದಾವಣಗೆರೆ ಹತ್ರ, ಆ ಊರು. ಹಾಗಾಗಿ ಅವರು ಊರಿಂದ ನಮ್ಗೆ ಹೆಸರು ನವೀನ್ ಅಣಬೇರು ನಾಗಪ್ಪ ಅಂತ. ನಮ್ಮ ಸರ್ನೇಮ್ ಆ್ಯಕ್ಚುಲಿ ಇಲ್ಲ, ಬಟ್ ಅಣಬೇರ್ ಅಣಬೇರ್ ಫ್ಯಾಮಿಲಿ ಅಂತ ಎಲ್ಲರೂ ಕರೀತಾರೆ. ಸೊ ನಮ್ಮ ತಂದೆ ಅಣಬೇರ್ ಆಗಿರೋದ್ರಿಂದ ನಾನು ಹುಟ್ಟೋಕ್ಕಿಂತ ಮುಂಚೆ ಅವ್ರು ಹುಬ್ಳಿಯಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ನಮ್ಮ ತಾಯಿ ಅದೇ ಪಕ್ಕದ ಹಳ್ಳಿ ಕಂದಗಲ್ ಅಂತ, ಅಲ್ಲಿ ಅವರು.
ಕಂದಗಲ್ ಅಂದರೆ ಕಂದಗಲ್ ಹನುಮಂತರಾಯರು ಭಾಳ ಒಳ್ಳೆ ನಾಟಕಕಾರರು, ರಕ್ತರಾತ್ರಿ ಬರೆದವರು.
ಹೌದು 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 ಹ್ಞೂ ಸೊ ಬೇಸಿಕಲಿ ಅವ್ರು ನನ್ನ ರೂಟ್ಸ್ ಅಲ್ಲಿಂದ ಇದೆ, ಬಟ್ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಹುಬ್ಳಿಯಲ್ಲೇ. ನಮ್ಮ ತಂದೆ ಬಂದು ಬಿಸ್ನೆಸ್ ಮೆನ್ ಆಗಿದ್ದರು. ಅವರು ಈ ಕಾಳು ಕಡಿ ಅಂತೀವಲ್ಲ, ಫುಡ್ ಗ್ರೇನ್ಸ್, ಅದರದ್ದು ಬಿಸ್ನೆಸ್ ಮಾಡ್ತಾಯಿದ್ರು.
ಮಂಡಿ.
ಮಂಡಿ ಇಟ್ಕೊಂಡಿದ್ರು. ದಾವಣ ದಾವಣಗೆರೆಯಲ್ಲಿ ತುಂಬ ದೊಡ್ಡದ ಅಂಗಡಿ ಇದೆ. ಅಣಬೇರ್ ಫ್ಯಾಮಿಲಿ ದಾವಣಗೆರೆಯಲ್ಲಿ ಅಂದ್ರೆ ಒಂದು ಸ್ವಲ್ಪ ರೆಪ್ಯೂಟೆಡ್ ಫ್ಯಾಮಿಲಿ. ಬಟ್ ಅದನ್ನು ಡೈವರ್ಸಿಫೈ ಮಾಡಬೇಕು ಅಂತ ನಮ್ಮೊಂದಿಷ್ಟು ರಿಲೇಟಿವ್ಸ್ ಮೈಸೂರಿಗೆ ಹೋಗ್ತಾರೆ, ಒಂದಿಷ್ಟು ಜನ ಚಿತ್ರದುರ್ಗಕ್ಕೆ ಹೋಗ್ತಾರೆ. ನಮ್ಮ ತಂದೆ ಬಂದು ಹುಬ್ಳಿಯಲ್ಲಿ ಸೆಟ್ಲ್ ಆಗ್ತಾರೆ. ಸೊ ಅದೇ ಫ್ಯಾಮಿಲಿ ಬಿಸ್ನೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ನಂದು ಸ್ಕೂಲಿಂಗ್ ಎಲ್ಲ ಅಲ್ಲೇ ಆಗಿದ್ದು, ಹುಬ್ಳಿಯಲ್ಲೇ. ಲಾಯನ್ಸ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತಿದೆ, ಅಲ್ಲೇ ನಾನು ಓದಿದ್ದು ಟೆಂತ್ವರೆಗೂ. ಅದಾದ ನಂತರ ನಾನು P C Jabin science college ಅಂತ ಇದೆ, P U C one, P P U C two ಅಲ್ಲೇ ವಿದ್ಯಾನಗರ ಹುಬ್ಳಿಯಲ್ಲೇ ಮಾಡಿದ್ದು.
ಹುಬ್ಳಿ.
ಹೇಳಬೇಕಂದ್ರೆ I was like I was an outdoor person ಅಂತ ಹೇಳ್ತೀವಲ್ಲ, ಅಂದರೆ ಓದೋದ್ರಲ್ಲೂ ಹಾಗೇನು ತೀರಾ ಕೆಟ್ಟದಾಗೂ ಇರಲಿಲ್ಲ, ಬಟ್ ಡಿಸ್ಟಿಂಕ್ಷನು ಇರಲಿಲ್ಲ. ಅವಾಗಿನ ಡಿಸ್ಟಿಂಕ್ಷನ್ ಅಂದರೆ ಕ್ರೀಮ್ ಅಂತ ಅಂದರೆ ಫಸ್ಟ್ ಕ್ಲಾಸ್ ಲೆವೆಲಲ್ಲಿ ಇದ್ದೆ ನಾನು ಅವಾಗ. ಬಟ್ ಔಟ್ಡೋರ್ ಆ್ಯಕ್ಟಿವಿಟೀಸ್ ನನಗೆ ತುಂಬ ಇಷ್ಟ ಆಗ್ತಿತ್ತು. You name a sport ಅಂತ ಹೇಳ್ತೀವಲ್ಲ, ಯಾವ್ದಾದ್ರು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೇ ತುಂಬ ಮುಂದಿದ್ದೆ. ಯಾವುದೇ ಸ್ಪೋರ್ಟ್ಸ್ ಅಂತ ತಗೊಳ್ಳಿ, I was I was very good at sports. P U C two ಮಾಡಿದ ನಂತರ ನಾನು Bapuji Institute of Engineering and Technology ಅಂತಿದೆ ದಾವಣಗೆರೆಯಲ್ಲಿ, ಅಲ್ಲಿಗೆ ನಾನು ಇಂಜಿನಿಯರಿಂಗ್ ಮಾಡೋಕೆ ಹೋದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ಮುಗಿಸ್ತಿದ್ದೆ. ಮುಗಿಸಿದ ನಂತರ ನಾನು ಆರ್ಮಿ ಸೇರ್ಕೊಂಡಿದ್ದು. ಹೇಳಬೇಕು ಅಂತಂದರೆ ಆರ್ಮಿ ಜಾಯ್ನ್ ಆಗೋಕ್ಕೆ ಪ್ರೇರಣೆ ಏನೇನು ಅಂತ ಸುಮಾರು ಜನ ಕೇಳ್ತಾರೆ ನನಗೆ. ಸೊ ಹಾಗಾಗಿ ಅದು ಒಂದು ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಇಲ್ಲ ನನಗೆ ಜಾಯ್ನ್ ಆಗಲಿಕ್ಕೆ. ಬಟ್ ನಾನು ಪಿ ಯು ಸಿ ಟೂದಲ್ಲಿದ್ದಾಗ ಮತ್ತು ನಾನು ಇಂಜಿನಿಯರಿಂಗ್ ಓದಬೇಕಾದ್ರೆ ಎನ್ ಸಿ ಸಿ ಆಫೀಸರ್ನ ನೋಡ್ತಾ ಇದ್ದೆ. ಅವ್ರು ಎನ್ ಸಿ ಸಿ ಆಫೀಸರ್ ಹಾಕ್ಕೊಂಡಿರೋಂಥ ಯೂನಿಫಾರ್ಮ್ ನಂಗೆ ಭಾಳ ಅಟ್ರಾಕ್ಟ್ ಮಾಡ್ತಿತ್ತು. ಅವ್ರು ಯಾವ ಥರ ಬಿಹೇವ್ ಮಾಡ್ತಿದ್ರು. ಇವಾಗ ನೋಡಿ, ಒಂದು ಇಪ್ಪತ್ತು ಜನ ಯಾರಾದರೂ ನಿಂತಿದ್ದರೆ ಅದರಲ್ಲಿ ಯಾವ್ದಾದ್ರು ಒಬ್ಬ ಆರ್ಮಿ ಪರ್ಸನಲ್ ಇದ್ದರೆ ನೀವು ಅದನ್ನು ಈಸಿಯಾಗಿ ರೆಕಗ್ನೈಸ್ ಮಾಡ್ಬೋದು. ಸೊ ಅವ್ರದ್ದೊಂದು ರೆಹನ್ ಸೆಹನ್ ಚಾಲ್ ಚಲನ್ ಅಂತ ಹೇಳ್ತೀವಲ್ಲ, ಅದೊಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ನೋಡಿದ ತಕ್ಷಣ ಗೊತ್ತಾಗುತ್ತೆ. ಸೊ ಅದು ನಂಗೆ ಭಾಳ ಇಷ್ಟ ಆಗ್ತಿತ್ತು. ಅಂದರೆ ಅವ್ರು ಈಸಿಲಿ ರೆಕಗ್ನೈಸ್ ಮಾಡ್ತಾರೆ. The way used to command, the way ಅವ್ರು ಮಾತಾಡೋ ರೀತಿ ಇರ್ಬೋದು, ಹತ್ತು ಜನಕ್ಕೆ ಅಡ್ರೆಸ್ ಮಾಡ್ಬೇಕಾದ್ರೆ ಅವ್ರ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಇರ್ಬೋದು, ಅವ್ರನ್ನ ಹೆಂಗೆ ಎಲ್ಲರನ್ನೂ ಹಿಡಿದಿಡ್ತಾರೆ, ಹೆಂಗೆ ಇನ್ಸ್ಟ್ರಕ್ಷನ್ ಫರ್ಮ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದನ್ನೆಲ್ಲ ನೋಡಿ ಅವಾಗ ಅನ್ಕೊತಾ ಇದ್ದೆ ನಾನು ನಾನು ಆರ್ಮಿ ಸೇರ್ಕೋಬೇಕು ಅಂತಂದು. ಸೊ ಇಂಜಿನಿಯರಿಂಗ್ ಮುಗಿಸಿದ ನಂತರ ನೈಂಟಿ ಸಿಕ್ಸಲ್ಲಿ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು. ಆಮೇಲೆ ಮುಗಿಸಿದಾಗ ನೈಂಟಿ ಸಿಕ್ಸಲ್ಲಿ mechanical engineering was a big thing. ಅದು ಮ್ಯಾನೇಜ್ಮೆಂಟ್ ಸೆಕ್ಟರ್ ಇನ್ನೂ ಓಪನ್ ಆಗ್ತಾ ಇತ್ತು. Computer was coming up in a big way. ಅವಾಗ ಎಷ್ಟೋ ಜನ ಹೇಳ್ತಾ ಇದ್ರು, ನಮ್ಮ ತಾಯಿ ಕೂಡ ನನಗೆ ಪ್ರೆಷರಲ್ಲಿ ಇಟ್ಟಿದ್ರು, ನೀನು ಸಾಕಷ್ಟು ಜನ ರಿಲೇಟಿವ್ಸ್ ಅಮೇರಿಕಾದಲ್ಲಿದ್ದಾರೆ, ನೀನು ಕೂಡ ಎಮ್ ಎಸ್ ಮಾಡೋಕೆ ಅಲ್ಲಿಗೆ ಹೋಗು ಅಂತ. ಅವರ ಒಂದು ಒತ್ತಡದಿಂದ ಜೆ ಆರ್ ಇ ಟೋಫಲ್ ನಾನು ಬರದೇ ಹೊರ್ತು ನನ್ನ ತಲೆಯಲ್ಲಿ ಇದ್ದಿದ್ದು ಆರ್ಮಿ ಸೇರಬೇಕು ಅಂತ. ಸೊ ಮೊದಲನೇ ಇಂಟರ್ವ್ಯೂ ಅಟೆಂಡ್ ಆಗಿದ್ದು ನಾನು. ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ ಇರುತ್ತೆ, army selection, S S B exams, service selection board ಅಂತ ಹೇಳ್ತೀವಿ.
S S B S S B exams.
ನಿಮ್ಗೆ ಗೊತ್ತಿರಲಿ ಅಂತಂದು ಹೇಳ್ತೀನಿ, ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ ಕರೀತಾರೆ ಅದಕ್ಕೆ, ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಅಂತ. ಬಟ್ ನಾವೆಲ್ಲ ಕರೆಯೋದು ಅದಕ್ಕೆ ಸರ್ವಿಸ್ ರಿಜೆಕ್ಷನ್ ಬೋರ್ಡ್ ಅಂತ ಕರಿತೀವಿ. ಯಾಕಂದರೆ ಅದರಲ್ಲಿ ಸೆಲೆಕ್ಟ್ ಮಾಡೋದೇ ಭಾಳ ಕಡಿಮೆ. ಇಮ್ಯಾಜಿನ್ ಮಾಡಿ, ನಾನೇನು ಬ್ಯಾಚ್ಗೆ ಹೋಗಿದ್ನಲ್ಲ, ನನ್ನ ಹಿಂದಿನ ಬ್ಯಾಚ್ ಎಂಬತ್ತು ಜನದ ಒಂದು ಬ್ಯಾಚ್, ಎಂಬತ್ತು ಜನದಲ್ಲಿ ಎಂಬತ್ತು ಜನನೂ ವಾಶ್ಔಟ್, ಒಬ್ಬರು ಕೂಡ ಸೆಲೆಕ್ಟ್ ಆಗಿಲ್ಲ,
ಒಬ್ಬನೇ ಒಬ್ಬನೂ ಇಲ್ಲ.
ಒಬ್ಬರು ಸೆಲೆಕ್ಟ್ ಆಗಲಿಲ್ಲ. ಸೊ ನನ್ನ ಬ್ಯಾಚಿಗೆ ನಾನೇನು ಹೋದೆ, ಇಲ್ಲೇ ಕಬ್ಬನ್ ರೋಡಲ್ಲಿದೆ ನೋಡಿ, ಎಸ್ ಎಸ್ ಬಿ ಅಂತಂದಿದೆ, S S B centre selection centre ಅಂತಿದೆ. ಅಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೊತೀನಿ ಸಾಯಂಕಾಲ. ನಾಳೆ ಬೆಳಗ್ಗೆಯಿಂದ ನನಗೇನು ಗೊತ್ತಿತ್ತು ಅಂತಂದರೆ, it is the selection process is for ಒಂದು ವಾರ ಸೆಲೆಕ್ಷನ್ ನಡೆ ನಡೆಯುತ್ತೆ, ಅದರಲ್ಲಿ ಕ್ವಾಲಿಫೈ ಆದರೆ ಒಂದು ವಾರ ಮೆಡಿಕಲ್ ಆಗುತ್ತೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಇವಾಗ ನಿಮಗೆಲ್ಲ ನೀವು ಇಂಟರ್ನೆಟಲ್ಲಿ ನೋಡ್ಬೋದು, ಇಮ್ಯಾಜಿನ್ ಮಾಡಿ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ಇಂಟರ್ನೆಟ್ ಇರಲಿಲ್ಲ, ಅವೇರ್ನೆಸ್ ಇರಲಿಲ್ಲ. ಬಟ್ ಅದೇನೋ ಒಂದು ಕ್ರೇಜ್ ಇತ್ತು, ಆರ್ಮಿ ಜಾಯ್ನ್ ಆಗ್ಬೇಕು, ಆರ್ಮಿ ಯೂನಿಫಾರ್ಮ್ ಹಾಕೋಬೇಕಂತ. ಸಾಯಂಕಾಲ ಹೋಗಿ ರಿಪೋರ್ಟ್ ಮಾಡ್ಕೊಂಡಿರ್ತೀನಿ, ಐದು ಗಂಟೆನೋ ಆರು ಗಂಟೆನೋ ಟೈಮ್ ಕೊಟ್ಟಿದ್ರು, ಅಷ್ಟರೊಳಗೆ ಬಂದು ರಿಪೋರ್ಟ್ ಮಾಡ್ಕೋಬೇಕಂತ. ನಾನು ವೆಲ್ ಇನ್ ಟೈಮ್ ಹೋಗಿ ಹೋಗಿ ನೋಡಿದೆ. ಅಲ್ಲೆಲ್ಲ ನೋಡಿದಾಗ ಅಲ್ಲೇನೋ ಬಂದಿದ್ರಲ್ಲ, ಎಲ್ಲರೂ ಅದನ್ನೇ ಮಾತಾಡ್ತಿದ್ರು, ಹಿಂದಿನ ಬ್ಯಾಚ್ ಒಬ್ಬರು ಆಗಿಲ್ಲ ಅಂತ. ಅಲ್ಲಿ ಹೋಗಿ ನೋಡಿದಾಗ ನಂಗೆ ಒಂಥರ ಶಾಕ್ ಆಯಿತು. ಶಾಕ್ ಏನಕ್ಕಾಯ್ತು ಅಂದರೆ, ಅಲ್ಲಿ ಬಂದವರೆಲ್ಲರಿಗೂ ಹೆಚ್ಚು ಕಮ್ಮಿ ಜನ ಎಲ್ಲ ನಾರ್ತ್ ಕಡೆಯಿಂದ ಬಂದಿದ್ರು, ನಾರ್ತ್ ಇಂಡಿಯಾ ಕಡೆಯಿಂದ. ಅಲ್ಲಿ ಹೆಂಗೆ ಅಂತಂದರೆ, ಯಾರಿಗಾದರೂ ಡಿಫೆನ್ಸ್ ಬ್ಯಾಕ್ಗ್ರೌಂಡ್ ಇದ್ದವರು ಭಾಳಷ್ಟು ಜನ ಇದ್ದರು. ಕೋಚಿಂಗ್ ಕ್ಲಾಸಸ್ ಎಲ್ಲ ಇವಾಗ ಇಲ್ಲಿ ಸ್ಟಾರ್ಟ್ ಆಗಿದೆ, ಮುಂಚೆ ಕೋಚಿಂಗ್ ಕ್ಲಾಸಸ್ಸು ಇರಲಿಲ್ಲ ಇಲ್ಲಿ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಎಸ್ ಎಸ್ ಬಿ ಇತ್ಯಾದಿ.
ಹಾಂ, ನಾರ್ತಲ್ಲಿ ತುಂಬ ಐತಲ್ಲ, ಯಾಕಂದ್ರೆ ಅಲ್ಲಿ ಆಸ್ಪಿರೆಂಟ್ಸ್ ಜಾಸ್ತಿ, ಆರ್ಮಿದು ಪರ್ಸನಲ್ ಜಾಸ್ತಿ ಇಲ್ಲ. ಹಂಗಾಗಿ ಕ್ಲಾಸಸ್ ಎಲ್ಲ ಕಂಡಕ್ಟ್ ಮಾಡಿದ್ರು, ಕೋರ್ಸ್ ಎಲ್ಲ ಕಂಡಕ್ಟ್, ಇವರೆಲ್ಲರೂ ಅಟೆಂಡ್ ಆಗಿ ಬಂದಂಥವ್ರು. ನಾನು ಒಬ್ಬನೇ ಆಡ್ ಮೆನ್ ಔಟ್ ಅಂತ ಹೇಳ್ತೀವಲ್ಲ, ಆಡ್ ಮೆನ್ ಔಟ್. ನನಗೆ ನಾಳೆ ಫಸ್ಟ್ ಡೇ ಸ್ಕ್ರೀನಿಂಗ್ ನಡೀತೆ ಗೊತ್ತಿಲ್ಲ, ಇದು ಗ್ರೂಪ್ ಡಿಸ್ಕಷನ್ ನಡೆಯುತ್ತೆ ಅದ್ರ ಬಗ್ಗೆ ಗೊತ್ತಿಲ್ಲ, ವರ್ಡ್ ಅಸೋಸಿಯೇಷನ್ ಟೆಸ್ಟ್ ಒಂದು ಪಿಕ್ಚರ್ ತೋರಿಸ್ತಾರೆ ಅದ್ರ ಬಗ್ಗೆ ಬರಿಬೇಕು ಅದು ಗೊತ್ತಿಲ್ಲ, ಒಂದು ವರ್ಡ್ ತೋರಿಸ್ತಾರೆ ಅದ್ರ ಬರಿಬೇಕು ಅದ್ರ ಬಗ್ಗೆ ಬರಿಬೇಕು, ಈ ಥರ ನಂಗೆ ಏನು ಪ್ರೊಸೆಸ್ ನಡೀತೆ ಏನೂ ಗೊತ್ತಿಲ್ಲ. ಒಂದು ವಾರ ಇರಬೇಕು ಅಂತಂದು ಬಂದಿದ್ದೀನಿ. ಇವ್ರನ್ನೆಲ್ಲ ನೋಡಿದಾಗ ನಾನು ಅನ್ಕೋತಿದ್ದೆ, ನವೀನ್ ನಿಂದು ಚಾನ್ಸ್ ಎಲ್ಲಿದೆ, ವೇರ್ do you stand ಅಂತ ನನಗೆ ನಾನೇ ಪ್ರಶ್ನಿಸ್ಕೊಂತಿದ್ದೆ. ನಾನು ಈಗ ನನಗೆ ಅದೇನೋ ಮುಂಚಿಂದ ಒಂದು ಸೆಲ್ಫ್ ಟಾಕ್ ಅಂತ ಹೇಳ್ತೀವಿ, ಅಂದ್ರೆ ನನಗೆ ನಾನೇ ಮಾತಾಡ್ಕೊಳೋದು. ಆ ಮಾತಾಡ್ಕೋಬೇಕಾದ್ರೆ ಅನ್ಕೊತಾ ಇದ್ದೆ, the process is in your hand, the result is not in your hand. ನೀವು ಈ ಆ ಒಂದು ಏಳು ದಿನ ಅದೇನು ಸೆಲೆಕ್ಷನ್ ಪ್ರೊಸೀಜರ್ ಇದೆ, ಅದ್ರ ನಿನ್ನ ಎಫರ್ಟ್ ಏನಿದೆ ಅದು ನಿನ್ನ ಕೈ ನಿನ್ನ ಕೈಯಲ್ಲಿದೆ, ಅದ್ರ ಔಟ್ಕಮ್ ಅದ್ರ ರಿಸಲ್ಟ್ ನಿನ್ನ ಕೈಯಲ್ಲಿಲ್ಲ. ಸೊ ನಿನ್ನ ಕೈಯಲ್ಲಿದ್ದಿದ್ದು ನೀನು ಚೆನ್ನಾಗಿ ಮಾಡು. ಸೊ ಅವತ್ತು ಅದನ್ನು ಅನ್ಕೊಂಡು ರಾತ್ರಿ ಮಲ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಡೇ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸ್ಕ್ರೀನಿಂಗ್ ಅಂದರೆ ಫಸ್ಟ್ ಡೇದಲ್ಲೇ ಒಂದು ಎಪ್ಪತ್ತೈದು ಪರ್ಸೆಂಟ್ ಜನನ ತೆಗೆದು ಬಿಡ್ತಾರೆ ಫಸ್ಟ್ ಡೇದಲ್ಲೇ.
ಸೊ ಆ ಟೆಸ್ಟಿಗೆ ನಾನು ಅಟೆಂಡ್ ಆಗೋಕೆ ಹೋದಾಗ ಅವಾಗ ಅನ್ಕೊಂಡು ಹೋಗಿದ್ದೆ, ನಿನ್ನ ಕೈಲಿ ಏನಾಗುತ್ತಲ್ಲ ಅದನ್ನು ಬೆಸ್ಟ್ ಮಾಡಿ, ಇನ್ನೊಬ್ರಿಗೆ ಕಂಪೇರ್ ಮಾಡೋಕ್ಕೆ ಹೋಗ್ಬೇಡ ಅಂತ. ಸೊ ಅಲ್ಲಿಂದ ಫಸ್ಟ್ ಡೇ ಸ್ಕ್ರೀನಿಂಗಲ್ಲಿ ಸೆಲೆಕ್ಟ್ ಆಗ್ತೀನಿ. ಆಮೇಲೆ ಫೈನಲ್ ಫಸ್ಟ್ ಡೇ ಸ್ಕ್ರೀನಿಂಗಲ್ಲಿ ಪಾಸ್ ಆಗ್ತೀನಿ.
ಓ, ಸೆಲೆಕ್ಟ್ ಆಗ್ಬಿಟ್ರಿ.
ಸೊ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಒಂದು ಲಿಮಿಟೆಡ್ ಬ್ಯಾಚಲ್ಲಿ ಅಲ್ಲಿಂದ ನಮಗೆ ಇನ್ನೊಂದು ಐದು ದಿನ ಟೆಸ್ಟ್ ನಡಿಬೇಕು. ಸೊ ಐದು ದಿನ ಒಂದೊಂದು ದಿನ ಎರಡೆರಡು ಟೆಸ್ಟ್ ಆಗ್ತಿರುತ್ತೆ. ಲಾಸ್ಟಲ್ಲಿ ಲಾಸ್ಟ್ವರೆಗೂ ಗೊತ್ತಾಗಲ್ಲ. ಲಾಸ್ಟ್ ಡೇ ಪ್ರೆಸಿಡೆಂಟ್ ಇಂಟರ್ವ್ಯೂ ಮಾಡ್ತಾರೆ, ಅಂದರೆ ಬೋರ್ಡ್ ಆಫ್ ಆಫೀಸರ್ ಇರ್ತಾರೆ ಅಲ್ಲಿ. ನಿಮ್ಮ ಎಲ್ಲ ಸೆಲೆಕ್ಷನ್ ಪ್ರೊಸೀಜರಲ್ಲೂ ಯಾರ್ಯಾರು ಇನ್ವಾಲ್ವ್ ಆಗಿದ್ರೋ ಎಲ್ಲರೂ ಕುತ್ಕೊಂಡಿರ್ತಾರೆ. ಪ್ರೆಸಿಡೆಂಟ್ ಕಮಿಟಿದವ್ರು ಕುತ್ಕೊಂಡಿರ್ತಾರೆ, ಮುಖ್ಯಸ್ಥರು ಬ್ರಿ ಬ್ರಿಗೇಡಿಯರ್ ರ್ಯಾಂಕಲ್ಲಿ ಇರ್ತಾರೆ, ಅವ್ರು ಬಂದು ಕುತ್ಕೊಂಡಿರ್ತಾರೆ.
ಅದರ ಮುಖ್ಯಸ್ಥರು.
ಸೊ ಅವ್ರು ಬಂದು ಕುತ್ಕೊಂಡು ಎಲ್ಲ ಇಂಟರ್ವ್ಯೂ ಎಲ್ಲ ಆಗುತ್ತೆ. ಅದಾದ ನಂತರ ಎಲ್ಲರನ್ನೂ ಒಂದು ರೂಮಲ್ಲಿ ಕುಂದಿರಿಸ್ತಾರೆ. ಕುಂದಿರಿಸಿ ಒಬ್ಬ ಆಫೀಸರ್ ಬಂದು ಅನೌನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಮೊದಲನೇ ಹೆಸರು ಅನೌನ್ಸ್ ಮಾಡ್ತಾರೆ, ನನ್ನ ಹೆಸರಿರಲಿಲ್ಲ. ಎರಡನೇ ಹೆಸರು ಅನೌನ್ಸ್ ಮಾಡ್ತಾರೆ, ಬೇರೆ ಯಾರ್ದೋ ಹೆಸರಿತ್ತು. ಅವಾಗ ನಾನು ಅನ್ಕೊಂತಿದ್ದೆ, ಹಿಂದಿನ ಬ್ಯಾಚಲ್ಲಿ ಒಬ್ಬರು ಸೆಲೆಕ್ಟ್ ಆಗಿಲ್ಲ, ಈ ಬ್ಯಾಚಲ್ಲಿ ಆಗಲೇ ಇಬ್ಬರು ಆಗಿಬಿಟ್ಟಿದ್ದಾರೆ, where do you stand, ಏನು ನಿಂದೇನು I don't think ಅಂತ ಅನ್ಕೊತಾ ಇದ್ದೆ. ಬಟ್ ಥರ್ಡ್ ಹೆಸರು ಅನೌನ್ಸ್ ಮಾಡ್ತಾರೆ, ನವೀನ್ ಅಣಬೇರು ನಾಗಪ್ಪ ಅಂತ. So it was like no dream come true ಅಂತ ಹೇಳ್ತೀವಲ್ಲ, ನನ್ನ ಆಸೆ, ನಾನು ಏನು ಅನ್ಕೊಂಡಿದ್ದೆ, I saw it coming in front of my eyes. It was like a dream come true. ಅವತ್ತು ಸ ಎಷ್ಟು ಖುಷಿಯಾಗಿತ್ತು ನನಗಂತಂದರೆ, ನವೀನ್ you made it ಅಂದ್ಕೊಂಡೆ.
ಮುಂದೆ ಅನೇಕ ಅಭ್ಯರ್ಥಿಗಳು ತಯಾರಾಗಿ ಬಂದಿದ್ದರು, ಕೋಚಿಂಗ್ ಕ್ಲಾಸು ಇತ್ಯಾದಿ ಎಲ್ಲ ಗೊತ್ತಿತ್ತು. ಸೊ ನೀವು ಅಂಥದ್ದು ಯಾವುದು ತಯಾರಿ ಮಾಡದೆ ಹೋಗಿದ್ದೀರಿ, ಆ ಥರ ತಯಾರಿನೇ ಇಲ್ಲ.
ಹೌದು, ಅಬ್ಸಲ್ಯೂಟ್ಲಿ. ಸೊ ನನಗೆ ಇನ್ನೊಂದು ವಿಷಯ ಇಲ್ಲಿ ಏನು ಹೇಳ್ತೀನಿ ಅಂತಂದರೆ, ನಂಗೆ ಸುಮಾರು ಜನ ಕಾಲ್ ಮಾಡಿ ಕೇಳ್ತಿರ್ತಾರೆ. ಅಂದರೆ ಆಸ್ಪಿರೆಂಟ್ಸ್ ಇವಾಗಿನ ಕ್ರೇಜ್ ಜಾಸ್ತಿ ಇದೆ ಆರ್ಮಿ ಸೇರೋಕ್ಕೆ. ಇವಾಗ ಭಾಳ ಜನ ಫೋನ್ ಮಾಡಿ ಕೇಳ್ತಾರೆ, ನನಗೆ ಗೈಡ್ ಮಾಡ್ರಿ, ನನಗೆ ಹೆಂಗೆ ಹೇಗಾಗುತ್ತೆ ಹೇಳ್ಕೊಡ್ರಿ ಅಂತ. ನಾನು ಅವ್ರಿಗೆ ಒಂದೇ ಹೇಳೋದು ಇಷ್ಟ ಇಷ್ಟಪಡ್ತೀನಿ, ಕ್ಲಾಸಸ್ಸಿಗೆ ಹೋಗಬೇಡ್ರಿ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ, ಕೋಚಿಂಗ್ ತೊಗೋಬೇಡ್ರಿ ಅಂತ ಹೇಳಿ ಖಂಡಿತವಾಗ್ಲೂ ಹೇಳಲ್ಲ. ಕೋಚಿಂಗ್ ತೊಗೊಳ್ಳಿ, ಅಂಡರ್ಸ್ಟ್ಯಾಂಡ್ the process. ಅಂದರೆ ಒಂದನೇ ದಿನ ಏನು ನಡೀತೆ, ಎರಡನೇ ದಿನ ಏನು ನಡೀತೆ, ಮೂರನೇ ದಿನ ಏನು ನಡೀತೆ, ಎಲ್ಲ ನಿಮ್ಗೆ ಗೊತ್ತಿರಲಿ. But don't be a parrot. ಪ್ಯಾರೆಟ್ಗೆ ನಾವೇನು ಹೇಳ್ಕೊಂಡ್ರೆ ತೋತ ಅಂತ ಹೇಳ್ತೀವಲ್ಲ, ಗಿಣಿ ಪಾಠ, ಅವ್ರು ಏನು ಹೇಳ್ತಾರೆ ಅದನ್ನ ನೀವು ಅಲ್ಲಿ ಹೇಳ್ಕೊಬೇಡಿ.
ಗಿಳಿಪಾಠ
ನಾನು ನನ್ನ ಇಂಟ್ರೋಸ್ಪೆಕ್ಟ್ ಮಾಡ್ಕೊಂಡಾಗ ನಾನು ಏನಕ್ಕೆ ಸೆಲೆಕ್ಟ್ ಆದೆ ಅಂತಂದು ಒಂದ್ಸಲ ಯೋಚನೆ ಮಾಡಿ ನೋಡಿದರೆ, ಅವ್ರು ಕೇಳಿದ ಕ್ವಶನಿಗೆ ನಾನು ಹೇಳ್ಕೊಟ್ಟಿದ್ದ ಆನ್ಸರ್ ಹೇಳಲಿಲ್ಲ, ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳಿದೆ. ಅವ್ರ ಪಿಕ್ಚರ್ ತೋರಿಸಿದಾಗ ನಾನು ಹೇಳ್ಕೊಟ್ಟಿದ್ದನ್ನು ನಾನು ಬರೀಲಿಲ್ಲ, ನನ್ನ ಮನಸ್ಸಲ್ಲಿ ಏನಿದೆ ನಾನು ಬರದೆ. ಅವ್ರು ಒಂದು ವರ್ಡ್ ಕೊಟ್ಟಿದ್ರ ಬಗ್ಗೆ ಏನಾದರೂ ಬರೀ ಒಂದು ಸಿಚುವೇಶನ್ ಕೊಟ್ಟಿದ್ರ ಬಗ್ಗೆ ಡಿಸ್ಕಸ್ ಮಾಡಂದಾಗ ನಾನು ಹೇಳ್ಕೊಟ್ಟಿದ್ದನ್ನು ಮಾತಾಡಲಿಲ್ಲ, ನನಗೇನು ಅನ್ಸಿದ್ದನ್ನು ಮಾತಾಡಿದ್ದೆ. So that is why my chances of getting selected improved ಅಂತ ಅನ್ಸುತ್ತೆ. ನಾನು ಡಿಫೆನ್ಸ್ ಆಸ್ಪಿರೆಂಟ್ ಹೇಳದೆ ಎಷ್ಟು, ನೀವು ಪ್ರೊಸೀಜರ್ ಬಗ್ಗೆ ತಿಳ್ಕೊಳ್ಳಿ, ಬಟ್ ದಯವಿಟ್ಟು ಅವ್ರು ಹೇಳ್ಕೊಟ್ಟಿದ್ದ ಆನ್ಸರ್ನ ಅಲ್ಲಿ ಹೋಗಿ ಹೇಳ್ಕೊಬೇಡಿ. Don't you speak yourself, be yourself ಅಂತ ಹೇಳ್ತೀನಿ. ನೀವೇನಿದ್ರೆ ಅದನ್ನು ಪ್ರೊಜೆಕ್ಟ್ ಮಾಡಿ, ಏನನ್ನು ಹೈಡ್ ಮಾಡೋದು ಇಲ್ಲ ಬೇರೆದನ್ನ ಏನಾದ್ರು ತೋರ್ಸೋದು ಮಾಡೋಕೆ ಹೋಗಬೇಡಿ. ಅಲ್ಲೊಬ್ಬ ಸೈಕಾಲಜಿಸ್ಟ್ ಕುಂತಿರ್ತಾರೆ, ಸೈಕಾಲಜಿಸ್ಟ್ ಪರ್ಪಸ್ಸೇ ಇದು, ಯಾರು ಹೇಳ್ಕೊಟ್ಟಿದ್ದನ್ನು ಹೇಳ್ತಿದ್ದಾರೆ, ಯಾರು ಅವರು ಸ್ವಂತ ಮಾತಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಇಮ್ಯಾಜಿನ್ ಮಾಡಿ, you can't fool the system. ನೀವು ಇವಾಗ ಫೂಲ್ ಮಾಡಿದ್ರಿ ಅಂದ್ಕೊಳ್ಳಿ, ಬಟ್ ಆ ಒಂದು ಯುದ್ಧದ ಪರಿಸ್ಥಿತಿ ಬಂದರೆ, ನಾನು ಆರು ತಿಂಗಳ ಸರ್ವಿಸಲ್ಲಿ ನೂರಿಪ್ಪತ್ತು ಜನನ ಯುದ್ಧಕ್ಕೆ ಕರ್ಕೊಂಡು ಹೋದೆ.
ಲೀಡ್ ಮಾಡಿಕೊಂಡು
Just six months of service at the age of twenty three twenty four ಏಜಲ್ಲಿ ಆರು ಆರು ತಿಂಗಳ ಸರ್ವಿಸಲ್ಲಿ ನೂರಿಪ್ಪತ್ತು ಜನ ಯುದ್ಧ ಕರ್ಕೊಂಡೋದೆ. ಸೊ ಒಂದು ಲೀಡರ್ಶಿಪ್ ಕೆಪಬಿಲಿಟಿ ಇದ್ದರೆ ನೀವು ಸೆಲೆಕ್ಟ್ ಆಗ್ತೀರಾ, ಇಲ್ಲದ್ರೆ ಆಗಲ್ಲ. ಒಂದನೇದು. ಎರಡನೇದು ಇನ್ನೊಂದೇನು ಡಿಫೆನ್ಸ್ ಆಸ್ಪಿರೆಂಟ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಹೇಳಿದ್ನಲ್ಲ ಸರ್ವಿಸ್ ರಿಜೆಕ್ಷನ್ ಬೋರ್ಡ್ ಅಂತ, ಸೆಲೆಕ್ಷನ್ ಪರ್ಸೆಂಟೇಜ್ ಒಂದು ಪರ್ಸೆಂಟನೇ ಇದೆ, ನೂರು ಜನಕ್ಕೆ ಒಬ್ಬರು ಸೆಲೆಕ್ಟ್ ಆಗ್ಬೋದನ್ನ. ಸೊ ಹಂಗಾಗಿ ಡಿಫೆನ್ಸ್ ಆಸ್ಪಿರೆಂಟ್ಸ್ ಏನಿದ್ದಾರೆ, ಯಾರು ಸೇರಬೇಕು ಅಂತಿದ್ದಾರೆ, ಎಲ್ಲರಿಗೂ ಅವಕಾಶ ಸಿಗಲ್ಲ. ನೀವು ಸೆಲೆಕ್ಟ್ ಆಗಲಿಲ್ಲದ್ರೆ ಎಷ್ಟೋ ಜನ ಫೋನ್ ಮಾಡಿ ಅಳ್ತಾರೆ ನನ್ನ ಹತ್ರ, ನಾನು ಏಳು ಏಳು ಅಟೆಂಪ್ಟ್ ಮಾಡಿದ್ದೀನಿ ಆಗಲಿಲ್ಲ ನಾನು ಅಂತ. ಸೊ ನೀವು ಸೆಲೆಕ್ಟ್ ಆಗಲಿದ್ರೆ it does not mean you are fit for nothing, ನೀವು ಎದಕ್ಕೂ ಉಪಯೋಗ ಇಲ್ಲ ಅಂತ ಇಲ್ಲ. ಅದರ ಅರ್ಥ ಏನಂದರೆ ನೀವು ಆ ಬ್ರ್ಯಾಕೆಟಲ್ಲಿ ಫಿಟ್ ಆಗಲ್ಲ, ಆರ್ಮಿ ಸೆಲೆಕ್ಷನ್ ಕ್ರೈಟೀರಿಯಾ ಏನಿದೆ ಅದಕ್ಕೆ ಫಿಟ್ ಆಗಲ್ಲ. ನೀವು ಬೇರೆ ಕಡೆ ಇನ್ನೂ ಚೆನ್ನಾಗಿ ಮಾಡ್ಬೋದು, ನೀವು ರಿಸರ್ಚಲ್ಲಿ ಹೋಗ್ಬೋದು, ಅಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ ಇದ್ದಾವೆ, ಎಷ್ಟೋ ಜನ ಅದಕ್ಕೆ ಅದಕ್ಕೆ ಹೋಗಿ ಸೇರ್ಕೋಬೋದು. ನಿಮ್ಗೆ ಅದೇ ಥರ ಸರ್ವಿಸ್ ಮಾಡಲೇಬೇಕಿತ್ತಂದರೆ ಡಿಫೆನ್ಸ್ ರಿಲೇಟೆಡ್ ಏನಾದರೂ ಸರ್ವಿಸ್ ಮಾಡಬೇಕಂದ್ರೆ ಡಿ ಆರ್ ಡಿ ಒ ಇದೆ, ನೀವು ರಿಸರ್ಚಲ್ಲಿ ಚೆನ್ನಾಗಿದ್ದರೆ ಅದಕ್ಕೆ ಹೋಗಿ, ಟೀಚಿಂಗ್ ಪ್ರೊಫೆಷನ್ಗೆ ಹೋಗಿ. You may be good at something else, you you should know that rather than no ನಿಮ್ಮ ಡಿಫೆನ್ಸನ್ನು ನಾನು ಯೂನಿಫಾರ್ಮ್ ಹಾಕೋಬೇಕಂತ ಹೋಗಿದ್ರೆ ನೀವು ಅದಕ್ಕೆ ಸೂಟ್ ಆಗಲಿಲ್ಲ ಅಂದರೆ you don't have to be misfit somewhere, rather do what you what you are good at, ಇಲ್ಲಿ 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 ಎಂಜಾಯ್ your life.
So ಆ ಥರ ಮೊದಲ ಅಟೆಂಪ್ಟಲ್ಲಿ ಕೊನೆಯ ರೌಂಡಿಗೆ ಬಂದ್ರಿ ಪ್ರೆಸಿಡೆಂಟ್ ಹತ್ರ.
ಹೌದು.
ಏನಾಯ್ತು ಅಲ್ಲಿ?
ಅಲ್ಲಿ ಪ್ರೆಸಿಡೆಂಟ್ ಹತ್ರ ಬಂದಾಗ ಪ್ರಶ್ನೆ ಕೇಳ್ತಾ ಇದ್ರು, ಹೆಂಗೆ why do want to join the defence force, this is the famous question which they ask. ಅದರಲ್ಲಿ ನಾನು ಫ್ರ್ಯಾಂಕಾಗಿ ಹೇಳಿದೆ, ನನಗೆ ಯಾವುದೋ ಡಿಫೆನ್ಸ್ ಬ್ಯಾಕ್ಗ್ರೌಂಡ್ ಇಲ್ಲ, ನನಗೆ ಆರ್ಮಿ ಬಗ್ಗೆ ಅವೇರ್ನೆಸ್ ಇಲ್ಲ, ಹಾಂ ನನಗೇನೋ ಒಂದು ಒಂದು ಕ್ರೇಜ್ ಇದೆ, ಆರ್ಮಿ ಯೂನಿಫಾರ್ಮ್ ಹಾಕೋಬೇಕು ಅಂತ ಒಂದು ಕ್ರೇಜ್ ಇದೆ, ಆ ಒಂದು ಕಾರಣಕ್ಕೋಸ್ಕರ ನಾನು ಜಾಯ್ನ್ ಆಗ್ತಿದ್ದೀನಿ ಅಂತ ಕೇಳಿದೆ.
ನಮ್ಮ ಕುಟುಂಬದಲ್ಲಿ ಯಾರೂ ಇಲ್ಲ,
ಆಮೇಲೆ ಕೆಲವೊಂದಿಷ್ಟು ಜನರಲ್ ನಾಲೆಜ್ ಕ್ವಶನ್ಸ್ ಕೇಳ್ತಾರೆ. ಆ ಜನರಲ್ ನಾಲೆಜ್ ಕ್ವಶನ್ಸ್ ನಾನು ರೀಸನೇಬಲಿ ಜಿ ಆರ್ ಇ ಟೋಫಿಲ್ ಬರೆದ್ರಿಂದ ಒಂದು ಸ್ವಲ್ಪ ಓದ್ತಾ ಇದ್ದೆ, ಹಾಗಾಗಿ I didn't find any problems. Selection ಆಗುತ್ತೆ. ಬಟ್ ಏನು ಗೊತ್ತಾ, ಅಲ್ಲಿ ಜನ ಹೆದರಿ ಬಿಡ್ತಾರೆ. ಒಬ್ಬ ಬ್ರಿಗೇಡಿಯರ್ ಯೂನಿಫಾರ್ಮ್ ಹಾಕ್ಕೊಂಡು ಕುತ್ಕೊಂಡಿರ್ತಾರೆ, ಒಂದು ನಾಲ್ಕು ಜನ ಈ ಕಡೆ ನಾಲ್ಕು ಜನ ಈ ಕಡೆ, ಒಂದು ದೊಡ್ಡ ಟೇಬಲ್ ಇರುತ್ತೆ, ನಿಮಗೆ ಮಧ್ಯೆ ಕುಂದ್ರಿಸಿರ್ತಾರೆ. ಸೊ ಅದೊಂದು ಅವರ ಕ್ರಿಯೇಟ್ ಮಾಡಿಬಿಡ್ತಾರೆ. ಸೊ ಹೆದರೋರು ಏನು ಮಾಡ್ತಾರಲ್ಲ, ಅವರಿಗೆ ಮಾತೆ ಬರಲ್ಲ. ಸೊ ಸಮ ನಾನು ಒಂದು ಸ್ವಲ್ಪ ಮುಂಚಿಂದನೂ ಬೋಲ್ಡ್ ಇದ್ದೆ, ಔಟ್ ಗೋಯಿಂಗ್ ಇದ್ದೆ, ಔಟ್ಡೋರ್ ಪರ್ಸನ್ ಇದ್ದೆ, ಹಾಗಾಗಿ I was very comfortable speaking with them. ಹೋಗಿ ಆರಾಮಾಗಿ ಕೂತ್ಕೊಂಡೆ. ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಅವ್ರು ಯಾರ್ಯಾರು ಕೇಳ್ತಾರೆ, ಯಾರು ಪ್ರಶ್ನೆ ಕೇಳಿದ್ದಾರೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಉತ್ತರ ಕೊಡ್ತಾ ಇದ್ದೆ. ಪ್ರೆಸಿಡೆಂಟಿಗೆ ಏನೇನು ಕೇಳಿದ್ರಲ್ಲ ಅವ್ರಿಗೂ ಫ್ರ್ಯಾಂಕ್, ನನಗೆ ಗೊತ್ತಿಲ್ಲ ಅಂತಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೆ. I don't cook the cook up the answer. ಇವಾಗ ಏನೋ ಒಂದು ಎದ್ರ ಬಗ್ಗೆ ಒಂದು ಇಸ್ರೇಲ್ ಬಗ್ಗೆ ಕೇಳ್ತಾರೆ ಅಂತ ತಿಳ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಿದ್ದೀನಿ ನಾನು. ಇಸ್ರೇಲ್ ಬಗ್ಗೆ ಬಿಟ್ಟು ಪ್ಯಾಲೆಸ್ತೀನ್ ಬಗ್ಗೆ ಹೇಳಕ್ ಹೋದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಇವನೇನೋ ಸುಮ್ಮನೆ ಏನೋ ಒಂದು ಕುಕ್ ಸ್ಟೋರಿ ಕುಕ್ ಮಾಡ್ತಿದ್ದಾನೆ ಅಂತ. ಅದ್ರ ಬಗ್ಗೆ ಇನ್ನೂ ಇನ್ನೂ ಒಳ್ಳೆ ಆನ್ಸರ್ ಅಂತಂದ್ರೆ ಫ್ರ್ಯಾಂಕಾಗಿ ಹೇಳೋದು, ಸರ್ ನಂಗೆ ಇಸ್ರೇಲ್ ಬಗ್ಗೆ ಗೊತ್ತಿಲ್ಲ, ಓದ್ಕೊಂಡು ನನ್ನ ಎಫರ್ಟ್ ಹಾಕೋದ್ರ ಬಗ್ಗೆ ತಿಳ್ಕೊತೀನಿ ಅಂತಂದು ಹೇಳೋದು ಉತ್ತಮ, rather than you know talking something else. ನಾವು ಇರಾ ಇಸ್ರೇಲ್ ಬಗ್ಗೆ ಕೇಳಿದ್ರೆ ಇರಾನ್ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರೆ it doesn't make sense. So ಹಂಗಾಗಿ I was very frank and outright outspoken person ಅಂತಾರಲ್ಲ, ಅದಕ್ಕೆ ನಂದು ಸೆಲೆಕ್ಟ್ ಆದೆ ಅನ್ಸುತ್ತೆ ನನಗೆ.
ಸೆಲೆಕ್ಟ್ ಆಗ್ಬಿಟ್ರಿ.
ಅಲ್ಲಿಂದ ಅದಾದ ನಂತರ ಅನೌನ್ಸ್ ಮಾಡಿದ ನಂತರ ಒಂದು ವಾರ ಮೆಡಿಕಲ್ ಆಗುತ್ತೆ. ಒಂದು ವಾರ ಮೆಡಿಕಲ್ ಇಲ್ಲಿ ಕಮಾಂಡ್ ಹಾಸ್ಪಿಟ್ಲ್ ಏರ್ಫೋರ್ಸ್ ಇದೆಲ್ಲ, ಒಂದು ವಾರ So the entire ಏನೋ full thoroughly screen ಮಾಡ್ತಾರೆ.
ಒಂದು ವಾರ Body screening,
ಥರೋಲಿ ಸ್ಕ್ರೀನ್ ಮಾಡ್ತಾರೆ ಅಂದರೆ ಹೆಂಗೆ ಅಂತಂದರೆ ಯಾವುದೇ ಬಟ್ಟೆ ಇಲ್ಲದೆ ನಿಂದಿರಿಸ್ತಾರೆ. ಅಂದರೆ ನಿಮ್ಗೆ ಯಾವ್ದಾದ್ರು ಡಿಫಾರ್ಮಿಟಿ ಇದ್ದಾವೋ ಇಲ್ಲೋ ಅಂತಂದು ಕಂಡು ಹಿಡಿಬೇಕಲ್ಲ, Literally nude.
literally nude.
So ಹಂಗೆ ನಿಂದಿರಿಸಿ ಆ ಸೆಲೆಕ್ಷನ್ ಆಗುತ್ತೆ. ಆಮೇಲೆ ಅವರಿಂದ ಕಮಾಂಡ್ ಹಾಸ್ಪಿಟ್ಲಿಂದ ರಿಪೋರ್ಟ್ ಎಸ್ ಎಸ್ ಬಿಗೆ ಬರುತ್ತೆ. ಅದು ಆದ ನಂತರ ಅಲ್ಲಿಂದ ನಮಗೆ ಹೇಳಿದ್ರೆ ನಿಮಗೆ ಇನ್ನೊಂದು ಸಿಕ್ಸ್ ಮಂತ್ಸಲ್ಲಿ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ ಬರುತ್ತೆ ಅಂತ.
ಸೊ ನಿಮ್ಮ ಬ್ಯಾಚಲ್ಲಿ ಎಷ್ಟು ಜನ ಸೆಲೆಕ್ಟ್ ಆದ್ರಿ?
ಮೂರು ಜನ ಸೆಲೆಕ್ಟ್ ಆಗಿತ್ತು. ಮೂರು ಜನದಲ್ಲಿ ಒಬ್ಬನ ಮೆಡಿಕಲ್ ರಿಜೆಕ್ಟ್ ಆದ. ಸೊ ಉಳ್ಕೊಂಡಿದ್ದಿಬ್ರು.
ಎಷ್ಟು ಜನ ಒಟ್ಟಿಗೆ ಹೋಗಿದ್ರಿ?
ಎಂಬತ್ತು ಜನ, ಎಂಬತ್ತು ಜನದ ಒಂದು ಬ್ಯಾಚ್.
ಸೊ ಇಬ್ಬರು ಮಾತ್ರ ಬಂದರೆ, ಅದ್ರ ಕಳೆದ ಬ್ಯಾಚಲ್ಲಿ ಅದೂ ಇಲ್ಲ.
ಹಾಂ, ಇಬ್ಬರು ಸೆಲೆಕ್ಟ್. ಅದು ಇಲ್ಲ. ಮೆಡಿಕಲ್ ಆದಮೇಲೆ ನಿಮಗೆ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ ಬರುತ್ತೆ ಅಂತ ಹೇಳಿದರು. ಸೊ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ ಬರುತ್ತೆ ಅಂತ ಹೇಳಿದಾಗ ಅವಾಗ ನಾನು ಸರ್ವಿಸ್ ಸೆಲೆಕ್ಷನ್ ಬೋರ್ಡಿಂದ ಅವಾಗ ಅಲ್ಲಿಂದ, otherwise it's a restricted area, ಅಲ್ಲಿ ಒಳಗೆ ಹೋಗೋದು ಹೊರಗೆ ಬರೋದೆಲ್ಲ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅಲ್ಲಿಂದ ನಾನು ಲಗೇಜ್ ತೊಗೊಂಡು ಹೊರಗೆ ಬಂದೆ. ಹೊರಗೆ ಬಂದು ನನ್ನ ಫ್ರೆಂಡ್ಸ್ ಎಲ್ಲರೂ ಬೆಂಗಳೂರಲ್ಲೇ ಅಲ್ಲ, ಅವಾಗ ಇಂಜಿನಿಯರಿಂಗ್ ಮಾಡಿ ಬಂದವರು ಎಲ್ಲರೂ ಕೋರ್ಸ್ ಮಾಡೋಕ್ಕೆ ಕೆಲಸಕ್ಕೆ ಎಲ್ಲರೂ ಇಲ್ಲೇ ಇದ್ರು. ಕಂಪ್ಯೂಟರ್ ಕೋರ್ಸ್ ಮಾಡ್ತಾಯಿದ್ರು, ಇದಕ್ಕೆ ಎಕ್ಸಾಮ್ಸಿಗೆ ಪ್ರಿಪೇರ್, ಎಮ್ ಎಸ್ ಸಿಗೆ ಪ್ರಿಪೇರ್ ಆಗಬೇಕು, ಜಿ ಮ್ಯಾಟ್ ಅವನ್ನೆಲ್ಲ ಪ್ರಿಪೇರ್ ಮಾಡೋದು. ಮ್ಯಾನೇಜ್ಮೆಂಟ್ ಸೆಕ್ಟರ್ ಅವಾಗ ಫುಲ್ಲು ಬೂಮಲ್ಲಿತ್ತು. ಸೊ ಎಷ್ಟೋ ಜನ ಜಿ ಮ್ಯಾಟ್ ಎಲ್ಲ ಬರಿಬೇಕಂತ ಪ್ರಿಪೇರ್ ಆಗ್ತಾ ಇದ್ರು. ಇನ್ನೇನು ಮತ್ತೆ ಎಲ್ಲ ಹುಡುಗರು ಅಂದಮೇಲೆ ಡಾಬಾದಲ್ಲಿ ಸೇರ್ಕೊಂಡ್ವಿ. ಅವಾಗ ಫಸ್ಟ್ ಟೈಮ್ ಹೇಳಿದೆ ನಾನು, ಯಾಕಂದರೆ ಅವಾಗ ಆರ್ಮಿಗೆ ಸೇರ್ಕೊಂತಾರೆ ಅಂತಂದರೆ ನಗರ್ತಿದ್ರು ಜನ. ಅದಕ್ಕೆ ಆರ್ಮಿ ಬಗ್ಗೆ ಅವೇರ್ನೆಸ್ಸೇ ಇಲ್ಲ. ಹೆಂಗೆ ಆರ್ಮಿಗೆ ಸೇರೋದಂದರೆ it was like no something crazy people, ಅಷ್ಟು ಅಷ್ಟು ಅವೇರ್ನೆಸ್ ಇರಲಿಲ್ಲ, ಅದ್ರ ಬಗ್ಗೆ ಜನ ಯೋಚನೆ ಮಾಡ್ತಿರಲಿಲ್ಲ. ಅವಾಗ ಡಾಬಾದಲ್ಲಿ ಸೇರ್ಕೊಂಡಾಗ ನಾನು ಹೇಳಿದೆ, ಹಿಂಗೆ ನಾನು ಇಂಟರ್ವ್ಯೂ ಕೊಟ್ಟು ಬಂದಿದ್ದೀನಿ, ಸೆಲೆಕ್ಟ್ ಆಗಿದ್ದೀನಿ, ಒಂದು ಸಿಕ್ಸ್ ಮಂತ್ಸಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನಿಗೆ ಹೋಗ್ತಿದ್ದೀನಿ ಅಂತ. ಎಲ್ಲರೂ ಅವಾಗ ನನಗೆ ಒಂಥರ ಬೈಯೋಕ್ಕೆ, ಏನು what are you doing with your life, ನಾವು ಇಂಜೆಲ್ಲ ಇಂಜಿನಿಯರಿಂಗ್ ಮುಗಿಸಿದ್ವಿ, ಒಂದು ಒಳ್ಳೆಯ ಅವಕಾಶ ಇದೆ, why don't you go to M S, ನಿನ್ನ ರಿಲೇಟಿವ್ಸ್ ಎಲ್ಲ ಅಮೆರಿಕಾದಲ್ಲಿ ಇದ್ದಾರೆ ಅಂತ, why don't you go there. ಎಲ್ಲರೂ ಒಂಥರ ಮ್ಯಾನೇಜ್ಮೆಂಟ್ ಜಿ ಮ್ಯಾಟ್ ಬರೀ, I I ಎಮ್ಸಲ್ಲಿ ಕೋರ್ಸ್ ಮಾಡಿದರೆ your life will change, what are you going to earn, ನಮ್ಮ ನೋಡೋ ಒಂದು ಇಪ್ಪತ್ತು ವರ್ಷದ ನಂತರ ದೊಡ್ಡ ಮನೆ ಇರುತ್ತೆ, ಬಂಗ್ಲೆ ಇರುತ್ತೆ, ಕಾರ್ ಇರುತ್ತೆ, ಬಿಗ್ ಫ್ಯಾಟ್ ಬ್ಯಾಲೆನ್ಸ್ ಇರುತ್ತೆ. ಅವಾಗೆ ಅವ್ರದ್ದೆಲ್ಲ ಯೋಚನೆ. ಬಟ್ ಅವ್ರಿಗೆ ನಾನು ಅದನ್ನೇ ಒಂದೇ ಹೇಳಿದ್ದೆ ಅವಾಗ, I may not earn much, I may not have a big fat balance, I may not have a luxurious bungalow, but I will earn at least hundred salutes a day ಅಂತ ಹೇಳಿದ್ದೆ. ಸೊ ಅಷ್ಟು ಮಟ್ಟಿಗೆ ಕ್ರೇಜ್ ಇತ್ತು ನನಗೆ ಆರ್ಮಿ ಜಾಯ್ನ್ ಆಗಬೇಕು ಅಂತ, ಅಂದರೆ ಯೂನಿಫಾರ್ಮ್ ಹಾಕ್ಕೋಬೇಕು ಅನ್ನೋದು ಒಂದು ಕ್ರೇಜ್ ಇತ್ತು.
ಸೊ ಡಾಬಾದಲ್ಲಿ ಆ ಡಿಸ್ಕಷನ್ನು
ಡಿಸ್ಕಷನ್ ಆಯಿತು. ಅದು ಆದಮೇಲೆ ಪಾರ್ಟಿ ಎಲ್ಲ ಮುಗಿಸ ಆಮೇಲೆ ನಾನು ವಾಪಸ್ ಹುಬ್ಳಿಗೆ ಹೋದೆ. ನಮ್ಮ ತಂದೆ ತಾಯಿಗೆ ಒಂದು ಕಡೆ ಖುಷಿ, ಒಂದು ಕಡೆ ದುಃಖ. ಖುಷಿ ಸೆಲೆಕ್ಟ್ ಆಗಿದ್ದೀನಿ ಅಂತ, ಬಟ್ ದುಃಖ ಆರ್ಮಿ ಬಗ್ಗೆ ಅವೇರ್ನೆಸ್ ಇಲ್ಲ. ಅಲ್ಲಿ ಹೆಂಗೆ ಅಂತಂದರೆ ನಮ್ಮ ಫ್ಯಾಮಿಲಿದಲ್ಲಿ ದೂರ ದೂರ ತಕ್ಕ ಕೊಯ್ ರಿಶ್ತೆದಾರನೇ ಈ ಆರ್ಮಿ ಅಂತಾರಲ್ಲ, ದೂರ ದೂರ ತಕ್ಕ ಯಾರ ಯಾರು ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಆರ್ಮಿದವ್ರು ಜಾಯ್ನ್ ಆದವರಲ್ಲ.
ಹುಡುಕಿದ್ರು ಒಬ್ಬರು ಇಲ್ಲ.
ಹಾಂ, ಅದು ಅಂತಾರಲ್ಲ, ಅವ್ರ ತಲೆಯಲ್ಲಿ ಹೇಗೆ ನಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ಎಲ್ಲರಿಗೂ ಅಷ್ಟೇ ಇತ್ತು ಅವಾಗ. ಅಂದ್ರೆ ಅವೇರ್ನೆಸ್ ಇಲ್ಲಿದ್ರೆ ಜನಕ್ಕೆ ಏನು ಅಂದರೆ ನಮ್ಗೆ ಏನು ನೆನಪಿರುತ್ತೆ, ಯುದ್ಧ ಆಗಿದ್ದು, ಯಾರಾದ್ರೂ ತಿರ್ಕೊಂಡಿದ್ದು, ಯಾರೋ ಸತ್ತಿದ್ದು ನೆನಪಿರುತ್ತಲ್ಲ. ಹಾಗಾಗಿ ಏನಂದ್ರೆ ಆರ್ಮಿಗೆ ಸೇರ್ಕೊಂತಾನೆ ಅಂದರೆ ಕಾಲು ಕಳ್ಕೊಂತಾನೆ, ಜೀವ ಕಳ್ಕೊಂತಾನೆ, ಇಷ್ಟೇ.
ಭಾಳ ಕನ್ವಿನ್ಸ್ ಮಾಡಬೇಕಾಯ್ತು ನಾನು ನಮ್ಮ ತಂದೆ ತಾಯಿಗೆ, ಇಲ್ಲ ಹಂಗಿರಲ್ಲ, ಎಲ್ಲರೂ ಹೋದವರೆಲ್ಲರೂ ಹಿಂಗಾಗುತ್ತೆ ಅಂತಿರಲ್ಲ ಅಂತಂದು ಭಾಳ ಕನ್ವಿನ್ಸ್ ಮಾಡಿದೆ. ಬಟ್ ಅನ್ಫಾರ್ಚುನೇಟ್ಲಿ ನೋಡಿ, ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೋಗ್ತೀನಿ, ಅದೇ ಟೈಮಿಗೆ ಯುದ್ಧ ಆಗುತ್ತೆ, ಅದೇ ಟೈಮಿಗೆ ನನಗೆ ಪೆಟ್ಟು ಬೀಳುತ್ತೆ.
ಎಷ್ಟು ಜನ ಮಕ್ಕಳು ನೀವು?
ನಾವು ನಾಲ್ಕು ಜನ. ನಮ್ಮ ಅಣ್ಣ, ನಾನೇ ಸಣ್ಣವನು, ನಮ್ಮ ಒಬ್ಬ ಅಣ್ಣ ಇದ್ದಾರೆ, ಇಬ್ಬರು ಅಕ್ಕಂದಿರಿದ್ದಾರೆ.
ಸೊ ಅವರೆಲ್ಲ ಬೇರೆ ಬೇರೆ ಜಾಬ್ ಆ್ಯಂಡ್ ಪ್ರೊಫೆಷನ್ಸ್.
ನಮ್ಮ ಅಣ್ಣ ಹುಬ್ಳಿಯಲ್ಲೇ ಇದ್ದಾರೆ. ನಮ್ಮ ಇಬ್ಬರು ಅಕ್ಕಂದರು ಆಲ್ಮೋಸ್ಟ್ ಹುಬ್ಳಿಯಲ್ಲೇ ಸೆಟ್ಲ್ ಆಗಿದ್ದಾರೆ. ಒಬ್ಬರು ದುಬೈದಲ್ಲಿ, ದುಬೈ ನಮ್ಮ ಭಾವ ದುಬೈದಲ್ಲಿ ಸಿಕ್ಸ್ ಮಂತ್ಸ್, ಹುಬ್ಳಿಯಲ್ಲಿ ಸಿಕ್ಸ್ ಮಂತ್ಸಲ್ಲಿ ಇರ್ತಾರೆ. ಸೊ ಹಂಗಾಗಿ ನನ್ನ ರಜೆ ಯಾವಾಗ ಸಿಕ್ಕರೂ ಹುಬ್ಳಿಗೆ ಹೋಗ್ತಾ ಇರ್ತೀನಿ.
ಸೊ ಮನೇಲಿ ಕನ್ವಿನ್ಸ್ ಮಾಡಿದ್ರಿ?
ಮನೇಲಿ ಕನ್ವಿನ್ಸ್ ಮಾಡಿದೆ. ಇನ್ಫ್ಯಾಕ್ಟ್ ನಾನು ಯಾವಾಗ ಯಾವಾಗ ಇದಕ್ಕೆ ರೆಡಿ ಆಗಿಬಿಟ್ಟಿದ್ದೆ ಅಂತಂದರೆ, ಬಾಂಡ್ ಸೈನ್ ಮಾಡಬೇಕಾಗತ್ತೆ ನಮ್ಮ ತಂದೆ. ಅಂದರೆ ಈ ಥರ ಆರ್ಮಿಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ the parents have to sign a bond, willing, ನಾವು ವಿಲ್ಲಿಂಗ್ಲಿ ಕಳಿಸ್ತಾ ಇದ್ದೀವಿ, ಆಮೇಲೆ ಟ್ರೈನಿಂಗಲ್ಲಿ ಏನಾದರೂ ಬಿಟ್ಟು ಬಂದರೆ ಇಷ್ಟು ಪೇಮೆಂಟ್ ಕೊಡಬೇಕಾಗುತ್ತೆ, ಇದ್ರ ರಿಸ್ಕ್ ಅಸೋಸಿಯೇಟೆಡ್ ಏನಿದೆ ಅದು ನಮ್ಗೆ ಗೊತ್ತಿದೆ, ಇದನ್ನೆಲ್ಲ ನಮ್ಮ ತಂದೆ ಸೈನ್ ಮಾಡಬೇಕಾಗುತ್ತೆ. ನಮ್ಮ ತಂದೆ ಸೈನ್ ಮಾಡೋಕ್ಕೆ ರೆಡಿ ಇಲ್ಲ,
ಓ, ಸೈನ್ ಮಾಡಿದ್ರೆ ಅವ್ರು ತೊಗೊಳಲ್ಲ.
ತೊಗೊಳಲ್ಲ. ನಾನು ಎಲ್ಲಿವರೆಗೂ ಸೈನ್ ಮಾಡಿ ಎಲ್ಲಿವರೆಗೂ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ ಅಂದರೆ, ನಮ್ಮ ತಂದೆ ಏನಾದರೂ ಸೈನ್ ಮಾಡಲಿದ್ರೆ ನಾನೇ ಫೋರ್ಜರಿ ಮಾಡೋಣ ಅಂತಂದು ರೆಡಿ ಆಗಿಬಿಟ್ಟಿದ್ದೆ. ಬಟ್ ನಮ್ಮ ತಾಯಿ ನಮ್ಮ ತಾಯಿ ಹೇಳ್ತೀನಲ್ಲ, ನನ್ನ ತಂದೆ ಸಣ್ಣವನಿಂದ ತುಂಬ ಹಚ್ಕೊಂಡಿದ್ರು, ನಮ್ಮ ತಾಯಿನೂ ತುಂಬ. ಅಂದರೆ ನಮ್ಮ ನಮ್ಮಲ್ಲಿ ಹೆಂಗೆ ಅಂತಂದರೆ, ಹೊರಗೇನು ಹೋಗ್ತೀಯ, ಬೆಂಗಳೂರಿಗೆ ಹೋಗ್ತೀಯ ಅಂತಂದರೆ ಎದಕ್ಕೆ ಬೆಂಗಳೂರಿಗೆ ಹೋಗ್ತೀಯ, ನಮ್ಮದೇ ಬಿಸ್ನೆಸ್ ಇದೆ ಇಲ್ಲೇ ಇರುವಂಥ ಆ ಸಮಯ ಅದು.
ಹ್ಞೂ, ಯಾಕಂದರೆ ಮಂಡಿ ಸ್ವಲ್ಪ ಚೆನ್ನಾಗಿ ವ್ಯಾಪಾರ.
ಕರೆಕ್ಟ್. ಅದರ ಅದನ್ನು ಬಿಟ್ಟು ಬೇರೆ ಬೆಂಗಳೂರಿಗೆ ಹೋಗ್ಬೇಡ ಅನ್ನೋರು ಇವಾಗ ಡೆಹ್ರಾಡೂನಿಗೆ ಕಳಿಸ್ಬೇಕು, ಆರ್ಮಿಗೆ ಕಳಿಸ್ಬೇಕು ಅಂತಂದರೆ, ಬಟ್ ನಾನು ನಮ್ಮ ತಾಯಿ ಕನ್ವಿನ್ಸ್ ಮಾಡಿದೆ ಫಸ್ಟ್. ನಮ್ಮ ತಾಯಿ ಫಸ್ಟ್ ಒಪ್ಪಿದ್ರು, ಹೌದು ನಿನಗೇನು ಇಷ್ಟ ಇದೆಯಲ್ಲ ಅದನ್ನು ಮಾಡು ಅಂತ. ಅವ್ರ ತಾಯಿ ಒಪ್ಪಿದ ಮೇಲೆ ನಮ್ಮ ತಾಯಿನ ನಮ್ಮ ತಂದೆ ಒಪ್ಪಿಸಿದ್ದು, ಇಲ್ಲ ಅವನಿಗೇನು ಇಷ್ಟ ಇದೆ, ಅವನು ಅವ್ನು ಏನು ಮಾಡ್ಬೇಕಂತಿದ್ದಾನೆ ಜೀವನದಲ್ಲಿ ಅದನ್ನು ಮಾಡಲಿ ಬಿಡಿ, ಸೆಲೆಕ್ಟ್ ಆಗಿ ಬಂದೇನೆ, ಎಷ್ಟೋ ಜನ ಸೆಲೆಕ್ಟ್ ಆಗಲ್ಲ ಅಂತಾರೆ, ಸೆಲೆಕ್ಟ್ ಆಗೋ ಒಂದು ಅವಕಾಶ ಸಿಕ್ಕಿದೆ, ಕಳಿಸ್ಲಿದ್ರೆ ಹೆಂಗೆ, ಮುಂದೆ ನಾಳೆ ಯಾವತ್ತಾದರೂ ಅವ್ನು ನಿಂತ್ಕೊಂಡು ನಾನು ಹಿಂಗೆ ಮಾಡ್ಬೇಕಂತಿದ್ದೆ, ನೀವು ಮಾಡೋಕ್ಕೆ ಬಿಡಲಿಲ್ಲ ಅಂತ ಹೇಳಿದರೆ ನಾವು ಹೆಂಗೆ ಮುಖ ತೋರಿಸೋದು ಅವನಿಗೆ, ಆ ಒಂದು ಅವು ಇದನ್ನು ಪರಿಸ್ಥಿತಿಗೆ ಬಿಟ್ಕೊಳೋದು ಬೇಡ, let him ಗೋ ಅಂತಂದರು. ಸೊ ಅಲ್ಲಿಂದ ನಾನು ಅವರು ಬಾಂಡೆಲ್ಲ ಸೈನ್ ಮಾಡಿದರು, ಅದನ್ನು ನಾನು ಪೋಸ್ಟ್ ಮಾಡಿದೆ. ಆಮೇಲೆ ಒಂದು ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಬಂದಮೇಲೆ ಒಂದು ಪರ್ಟಿಕ್ಯುಲರ್ ಡೇಟ್ ಕೊಟ್ಟರು, ಜುಲೈ ನೈಂಟಿ ಸೆವೆನ್ ಅನಿಸುತ್ತೆ. ಜುಲೈ ನೈಂಟಿ ಸೆವೆನ್ನಲ್ಲಿ ನಾನು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್ಗೆ ಹೋಗ್ತೀನಿ. ಇಲ್ಲಿಂದ ಡೆಲ್ಲಿಗೆ ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ ಟ್ರೈನಲ್ಲಿ ಕುತ್ಕೊಂಡು ನಾನು ನಾನು ಇನ್ನೂ I was pinching myself ಅಂತ ಹೇಳ್ತಾರಲ್ಲ, ಪಿಂಚ್ ಮಾಡಿ ನೋಡ್ಕೊಂಡೆ, ನವೀನ್ ನಿನ್ನ ಆ್ಯಕ್ಚುಲಿ ಆಗ್ತಿದೆ ನಿನ್ನ ಜೀವನದಲ್ಲಿ ಇದು, ಆ್ಯಕ್ಚುಲಿ ನೀನು ಏನು ಅನ್ಕೊಂಡಿದೆಯಲ್ಲ it is really happening, ನೀನು ಈಗ you are you are heading, ನೀನು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಡೆಹ್ರಾಡೂನ್ ಕಡೆಗೆ ಹೋಗ್ತಾ ಇದೆಯಾ ಅಂತ ನಾನು ಎಷ್ಟೋ ಸಲ ಇದು ಕನಸು ಕರೆಕ್ಟ್ ಆ್ಯಕ್ಚುಲಿ ಆಗ್ತಾ ಇದೆ ಅನ್ಕೊತಾ ಇದ್ದೆ. ಸೊ ಫೈನಲಿಂದ ಡೆಲ್ಲಿಗೆ ಹೋಗ್ತೀನಿ, ಡೆಲ್ಲಿಯಿಂದ ಡೆಹ್ರಾಡೂನ್ಗೆ ಹೋಗ್ತೀನಿ. ಡೆಹ್ರಾಡೂನ್ ಟ್ರೈನಿಂಗ್ ಬಗ್ಗೆ <laughs> ಹೇಳಬೇಕು ಅಂದರೆ
ಸೊ ಅಲ್ಲಿ ಟ್ರೈನಿಂಗ್ ನಡೆಯೋದು ಅಲ್ಲಿ Dehradun Indian Military Academy.
Dehradun training ನಡೀತು. ಹಾಂ,
ಓಕೆ, ಸೊ ಅದೊಂದು ಸೆಂಟರ್.
ಎಸ್, ಆ್ಯಕ್ಚುಲಿ ಡೆಹ್ರಾಡೂನ್ ಹೆಂಗೆ ಗೊತ್ತಾ, Indian Military Academy it's cultural shock ಅಂತ ಹೇಳ್ತೀವಲ್ಲ, ಅಂದರೆ ಕಲ್ಚರಲ್ ಶಾಕ್ ಅಂದರೆ ಏನಂತ ಹೇಳ್ತಾರೆ, it's like ನೀವೇನು ಎಕ್ಸ್ಪೆಕ್ಟ್ ಮಾಡಿರೋದೇ ಇಲ್ಲ, ಆ ಥರ ಟ್ರೈನಿಂಗ್ ಎಸ್ಟಾಬ್ಲಿಷ್ಮೆಂಟ್ ಇದೆ ಅದು.
ಅಂದರೆ ಏನು ವಿಷಯ ಅಲ್ಲಿ?
Toughness of the training. ನೀವು ಒಂದನೇ ದಿನ ಜಾಯ್ನ್ ಆಗ್ತೀರಾ, ಜಾಯ್ನ್ ಆದಾಗ ಮೂವಿದಲ್ಲೆಲ್ಲ ತೋರಿಸ್ತಾರೆ, ಅದನ್ನು ಮಜಾ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಮೂವಿದಲ್ಲಿ ತೋರಿಸ್ತಾರೆ, ನಿಮ್ಗೆ ಹೇರ್ ಕಟ್ಟಿ ಕರ್ಕೊಂಡು ಹೋಗ್ತಾರೆ, <laughs> ಅದನ್ನು ಬ ಬಾಂಡ್ಲೆ ಹೇರ್ ಕಟ್ ಅಂತಾರಲ್ಲ, ಫುಲ್ ಇದು ಇದು ಇದಿಷ್ಟೇ ಇಷ್ಟೇ ಕೂದಲು ಬಿಟ್ಟು ನೀವು ಅಷ್ಟನ್ನು ಕ ಚಾಪ್ ಮಾಡ್ತಾರೆ. ಅದಕ್ಕೊಂದು ಬೇಸಿಕ್ ಎಲ್ಲದಕ್ಕೂ ನೋಡಿ, ಎಲ್ಲದಕ್ಕೂ ಒಂದು ರೀಸನ್ ಇದೆ ಅಲ್ಲಿ, ಅದನ್ನು ಜನ ಅರ್ಥ ಮಾಡ್ಕೊಳ್ಳಲ್ಲ.
ಆ ಹೇರ್ ಕಟ್ಗೂ
ಅಬ್ಸಲ್ಯೂಟ್ಲಿ. ನೀವಲ್ಲಿ ಇಷ್ಟು ಸ್ವೆಟ್ ಮಾಡ್ತೀರಾ ಅಲ್ಲಿ ಅಂತಂದರೆ, ಇಷ್ಟು ಬೆವರು ಇಳಿಸ್ ಸುರಿಸ್ತೀರಾ ಅಂದರೆ it becomes unhygienic. ನಿಮ್ಗೊಂದೊಂದು ಸಲ ಸ್ನಾನ ಮಾಡೋಕ್ಕೆ ಅವಕಾಶ ಟೈಮ್ ಸಿಗಲ್ಲ. ಸೊ ಅದಕ್ಕೆ ಒಂದು ಹೈಜೀನ್ ಮೇಂಟೈನ್ ಮಾಡ್ಬೇಕಂತಂದು ಒಂದನೇದ್ದು. ಎರಡನೇದ್ದು, ನಮಗೆ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಿಂದ ಹೊರಗೆ ಹೋಗ್ತೀವಲ್ಲ, ಹೊರಗೆ ಹೋದಾಗ ಭಾಳ ಕಡಿಮೆ ಅವಕಾಶ ಸಿಗುತ್ತೆ ಹೊರಗೆ ಹೋಗೋಕೆ. ಒಂದು ವರ್ಷ ಟ್ರೈನಿಂಗ್ ಇದ್ದರೆ ನಿಮಗೆ ವೀಕೆಂಡ್ ತಿಂಗಳಲ್ಲಿ ಒಂದು ಸಲ ಅವಕಾಶ ಸಿಗ್ಬೋದು ಹೊರಗೆ ಹೋಗೋಕ್ಕೆ ಹೊರಗೆ.
ಅಕಾಡೆಮಿ ಬಿಟ್ಟು ಹೊರಗೆ.
ಸೊ ಅಲ್ಲಿ ಅಲ್ಲೊಂದು ಯೂನಿಫಾರ್ಮಿಟಿ ಇರಲಿ, ಅಲ್ಲೂ ಗೊತ್ತಾಗಲಿ ಅಂತ. ನೀವು ಹೊರಗೆ ಹೋದರೂ ಆ ಡ್ರಿಲ್ ಉಸ್ತಾದ್ಗಳು ಓಡಾಡ್ತಿರ್ತಾರಲ್ಲಿ, ಆರ್ಮಿ ಸ್ಟಾಫ್ ಓಡಾಡ್ತಿರುತ್ತಲ್ಲಿ, so that you don't misbehave. ನೀವೇನಾದರೂ ನಿಮ್ಮ ಚಟಗಳು ಏನಾದರೂ ಮಾಡ್ತೀರಾ, ನೀವು ಆರ್ಮಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾ ಇದ್ದೀರೋ ಇಲ್ಲೋ, ಅದನ್ನೆಲ್ಲ ನೋಡ್ಬೇಕಂದ್ರೆ ಹೆಂಗೆ ಗೊತ್ತಾಗಬೇಕು? ಹೆಂಗೆ ಗೊತ್ತಾಗ ಯೂನಿಫಾರ್ಮ್ ಹಾಕ್ಕೊಂಡಿರ್ತೀರ, ಮೇಲೆ ಒಂದು ಜಾಕೆಟ್ ಹಾಕ್ಕೊಂಡ್ರೆ ಗೊತ್ತಾಗಲ್ಲ ಹೊರಗಡೆ ಹೋದಾಗ. ಸೊ ಹಂಗಾಗಿ ಹೇರ್ ಕಟ್ಟಿಂದ ಗೊತ್ತಿಡಿಬೋದು. ಸೊ ಹಂಗಾಗಿ ಅದೊಂದು that is a system which is being followed.
Okay.
So ಒಂದನೇ ದಿನ ಹಿಂಗಾಗುತ್ತೆ, ಒಂದನೇ ದಿನ ಅಕ್ಲಮಟೈಸ್ ಆಗ್ತಾರೆ, ನಿಮ್ಗೆ ಯಾವ್ದು ನಿಮ್ಮ ಬೆರಕೆ ಯಾವ್ದು, ನಿಮ್ಮ ಮೆಸ್ಸಲ್ಲಿ ಎಲ್ಲ ತೋರಿಸ್ಕೊಡ್ತಾರೆ. ನೆಕ್ಸ್ಟ್ ಡೇಯಿಂದ ಶುರು ಆಗುತ್ತೆ ನೋಡಿ ಟಫ್ನೆಸ್ ಆಫ್ the training. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಡಿಸಿಪ್ಲಿನ್ ನಮ್ಮನ್ನು ಹೆಂಗೆ ಕಲಿಸ್ತಾರೆ, ಸ್ಟ್ರಿಕ್ಟ್ನೆಸ್ ಹೆಂಗೆ ಕಲಿಸ್ತಾರೆ, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗೆ ಕಲಿಸ್ತಾರೆ, ಟೈಮಿಗೆ ಅಡಿಯರೆನ್ಸ್ ಹೆಂಗೆ ಕಲಿಸ್ತಾರೆ ಅಂದರೆ, ನೀವು ಒಂದು ಒಂದು ಮಿನಿಟ್ ಬೇಡ, ಒಂದು ಫೈವ್ ಸೆಕೆಂಡ್ಸ್ ಲೇಟಾಗಿ ಯಾವುದಾದ್ರೂ ಒಂದು ಕ್ಲಾಸಿಗೆ ಹೋದ್ರಿ ಅಂದ್ಕೊಳ್ಳಿ, ಡ್ರಿಲ್ ಸ್ಕ್ವೇರಿಗೆ ಹೋದ್ರಿ ಅಂದ್ಕೊಳ್ಳಿ, the punishment is all physical punishments there. Physical punishment ಹೇಗೆ ಅಂತಂದರೆ, ನೀವು ಹತ್ತು ಸೆಕೆಂಡ್ ಲೇಟಾಗಿ ಹೋದ್ರಿ ಅಂತಂದರೆ, ಒಬ್ಬ ನಿಮ್ಮ ಕೋ ಟ್ರೈನರ್ ಏನಿರ್ತಾರೆ, ನಿಮ್ಮ ಜೊತೆಗೆ ಏನು ಟ್ರೈನಿಂಗ್ ಮಾಡ್ತಾರಲ್ಲ, ಅವ್ರನ್ನ ಹೆಗಲ್ ಮೇಲೆ ಹೊತ್ಕೋಬೇಕು. ಹೆಗಲ್ ಮೇಲೆ ಹೊತ್ಕೊಂಡು ಎಲ್ಲೋ ಒಂದು ಮರ ಇರ್ತೈತಿ, ಆ ಮರಕ್ಕೆ ಸುತ್ಕೊಂಡು ಬಾ ಅಂತ ಹೇಳ್ತಾರೆ, ಹೊತ್ಕೊಂಡು ಓಡ್ಬೇಕು ಅವನ್ನ. ನೀವು ನೀವು ಇಮ್ಯಾಜಿನ್ ಮಾಡಲ್ಲ, ನಿಮ್ಗೆ ಹೇಳಿದ್ರೆ ಅಷ್ಟು ಐದು ಹತ್ತು ಸೆಕೆಂಡ್ಗೆ ನೀವು ನೀವು ಇಮ್ಯಾಜಿನು ಮಾಡೋಕ್ಕಾಗಲ್ಲ.
ಐದು ಸೆಕೆಂಡ್ ಹತ್ತು ಸೆಕೆಂಡಿಗೆ.
ಡ್ರಿಲ್ ಸ್ಕ್ವೇರ್ ಅಂದರೆ ಇದು ಡಾಂಬರ್ ರೋಡ್ ಇರುತ್ತಲ್ಲ, ಹಂಗೆ ರೋಡ್ ಇರುತ್ತೆ, ಬಟ್ ಸ್ಮೂತ್ ಇರುತ್ತೆ ಒಂದು ಸ್ವಲ್ಪ. ನಮಗೆ ಪನಿಷ್ಮೆಂಟ್ ಹೇಗೆ ಅಂತಂದರೆ, ಡ್ರಿಲ್ ಸರಿ ಮಾಡಲಿಲ್ಲ ಏನಾದರೂ ಅಂತಂದರೆ, you will have to crawl, ತಗೊಳ್ಬೇಕು ಅದ್ರ ಮೇಲೆ. ತಗೊಳ್ಬೇಕಾದ್ರೆ ಇದೆಲ್ಲ ಇದೆಲ್ಲ ಕಿತ್ಕೊಂಡು ಹೋಗುತ್ತೆ. ಸೊ ಎಷ್ಟೋ ಸಲ ನಮಗೂ ಅನಿಸ್ತಾ ಇತ್ತು, ಈ ಥರ ನಾವು ಇಂಜಿನಿಯರಿಂಗ್ ಮಾಡೋಗಿರ್ತೀವಿ, ಆಫೀಸರ್ ಆಗೋಕೆ ಹೋಗಿದ್ದೀವಿ, ಇದನ್ನೆಲ್ಲ ಮಾಡಬೇಕಾ ನಾವು, ಇದನ್ನೆಲ್ಲ ಕಲಿಬೇಕಾ ನಾವು ಅಂತ. ಬಟ್ ಪರಮೇಶ್ವರ್ ಅವರೇ, ನಾನು ಹೇಳ್ತೀನಿ, ಎಪ್ಪತ್ತೊಂದರಲ್ಲಿ ಯುದ್ಧ ಆಗಿದ್ದು, ಅದರ the last war which Indian Army fought was nineteen seventy one. ಎಪ್ಪತ್ತೊಂದರಲ್ಲಿ ಕೊನೆ ಯುದ್ಧ ಆಗಿದ್ದು. ಅದಾದ ನಂತರ ನೈಂಟಿ ಸೆವೆನ್ ನೈಂಟಿ ಏಯ್ಟಲ್ಲಿ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಅದರ ಅಲ್ಲಿ ಅದ್ರ ಮಧ್ಯೆ ಯುದ್ಧ ಆಗಿಲ್ಲ. ಬಟ್ ಆದರೂ ಕೂಡ Indian Army has not left its guard down ಅಂತ ಹೇಳ್ತೀವಿ. ನಮಗೆ ಏನಾದರೂ ಅವ್ರು ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾರೆ, ಕ್ಯಾಂಪಿಗೆ ಕರ್ಕೊಂಡೋಗಿ ಮೂರು ದಿನ ಕ್ಯಾಂಪಲ್ಲಿ ಬಿಡ್ತಾರೆ.
ಆ್ಯಕ್ಚುಯಲ್ ಕ್ಯಾಂಪ್, ರಿಯಲ್ ಕ್ಯಾಂಪ್.
ಹಾಂ, ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ತಾರೆ. ಆ ಬೆಟ್ಟದ ಮೇಲೆ ಕರ್ಕೊಂಡು ಹೋದಾಗ ನಿಮಗೆ ಮಲಗಕ್ಕೆ ಹಂಗೇನು ರೂಮು ಟೆಂಟ್ ಏನೂ ಇರಲ್ಲ, ನಿಮ್ಮದು ಒಂದು ಸ್ಲೀಪಿಂಗ್ ಬ್ಯಾಗ್ ಇರುತ್ತೆ ಅಷ್ಟೇ. ಆಮೇಲೆ ಊಟನೂ ಪ್ರಾಪರ್ ಮೂರು ಊಟ ಸಿಗುತ್ತೆ ಅಂತಿಲ್ಲ,
ಒಳ್ಳೆ ಪುಷ್ಕಳವಾಗಿ ಮೂರು ಹೊತ್ತು.
ಎಲ್ಲೋ ಯಾವಾಗಾದ್ರೂ ಒಂದು ರಾತ್ರಿ ಒಂದು ಊಟ ಸಿಗ್ಬೋದು, ಇಲ್ಲ ನಿಮಗೆ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ, ಈ ಬೆಟ್ಟದಿಂದ ನೀವು ಈ ಬೆಟ್ಟಕ್ಕೆ ಹೋಗಬೇಕು ಅಂತ. ಸೊ ಆ ಬೆಟ್ಟದ ಆ ಟೈಮ್ ಒಳಗೆ ರೀಚ್ ಆಗಲಿಲ್ಲದ್ರೆ ನಿಮ್ಗೆ ಅವತ್ತಿಂದ ಊಟ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಪಾಯಿಂಟಿಗೆ ಹೋಗ್ಬೇಕು. ಆ ಮಧ್ಯೆ ನೀರು ಕುಡಿಯೋಕ್ಕೆ ಬರಲ್ಲ ನೀವು. ಆಮೇಲೆ ಹೆಂಗೆ ಅಂತಂದರೆ ಹಳ್ಳಿಯವ್ರ ಕಡೆ ನೀವು ಸಿಗಾಕೋಬಾರ್ದು, ಅವರು ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ನಮ್ಮ ಚೆಕ್ ಪಾಯಿಂಟ್ಸ್ ಇರ್ತವೆ, ನೀವು ಅವ್ರ ಕಡೆ ಸಿಗಾಕೋಬಾರ್ದು. ಅಂದರೆ ನೀವು ಬೇಸಿಕಲಿ ಏನಂತ ಅದರ ಅರ್ಥ ಅಂದರೆ ರೋಡಲ್ಲಿ ಹೋಗಂಗಿಲ್ಲ ನೀವು. ಸೊ ನೋಡಿ, ಇದಕ್ಕೆಲ್ಲದಕ್ಕೊಂದು ಅರ್ಥ ಏನಕ್ಕಿದೆ ಅಂತಂದರೆ, ಇದನ್ನೆಲ್ಲ ನಾನು ಹೇಳಿದ್ನಿಲ್ಲ ಇವಾಗ, ನನಗೇನಾದರೂ ಅವರು ಅದನ್ನು ಒಬ್ಬನ್ನ ಹೊತ್ಕೊಂಡು ಓಡೋದನ್ನು ಕಲ್ಸಿರ್ಲಿಲ್ಲದ್ರೆ, ಹೌದಾ, ತವಳ ಕಲ್ಸಿರ್ಲಿಲ್ಲದ್ರೆ, ನಾನು ಎರಡೆರಡು ದಿನ ಉಪವಾಸ ಇಲ್ಲದ ಕಲ್ಸಿರ್ಲಿಲ್ಲದ್ರೆ, ಬೆಟ್ಟವನ್ನು ಹತ್ತಿ ಇಳಿಯೋದು ಅಂತ ಕಲ್ಸಿರ್ಲಿಲ್ಲದ್ರೆ, ಇಮ್ಯಾಜಿನ್ ಮಾಡಿ ಯುದ್ಧದಿಂದ ನಾನು ವಾಪಸ್ ಬಂದು ನಿಮ್ಮ ಹತ್ರ ಇವತ್ತು ಕುತ್ಕೊಂಡು ಹಿಂಗೆ ಮಾತಾಡ್ತಾ ಇರಲಿಲ್ಲ. ನನಗೇನಾದರೂ ಅದನ್ನು ಹೊತ್ಕೊಂಡು ಓಡೋದು ಕಲ್ಸಿರ್ಲಿಲ್ಲದ್ರೆ, ಎಷ್ಟೋ ಜನ ಪೆಟ್ಟು ಬಿದ್ದಾಗ ಅವ್ರನ್ನ ನಾನು ರೆಸ್ಕ್ಯೂ ಮಾಡೋಕ್ಕೆ ನಾನು ಖುದ್ದು ಓಡೋಗಿದ್ದೀನಿ, ಓಡೋಗೋರ್ನ ಎತ್ಕೊಂಡು ಹೊರಗೆ ಬಂದಿದ್ದೀನಿ, ಅವ್ರನ್ನ ಆ ಒಂದು ಸ್ಮಾಲ್ ಆರ್ಮ್ಸ್ ಫೈರಿಂಗ್ ರೇಂಜಿಂದ ಹೊರಗೆ ಕರ್ಕೊಂಡ್ ಬಂದಿದ್ದೀನಿ. ಅದು ಹೇಗೆ ಸಾಧ್ಯ ಆಯಿತು ಅಂದರೆ ಅವ್ರು ಕಲ್ಸಿದ್ರಿಂದ. ನನಗೆ ಎರಡೂ ಕಾಲಿಗೆ ಪೆಟ್ಟು ಬಿದ್ದಿತ್ತಲ್ಲ, ಅವ್ರು ಇಮ್ಯಾಜಿನ್ ಮಾಡಿ ನಾನು ತವಳದ್ ಕಲ್ಸಿರಲಿಲ್ಲ ಅಂದ್ರೆ ನಾನು ಏನು ಮಾಡ್ತಿದ್ದೆ ಅವಾಗ, ಹೌದಿಲ್ಲ? ಅವ್ರು ತವಳದ್ ಕಲ್ಸಿದ್ರು ಅಂತ ನಾನು ಕ್ರಾಲ್ ಮಾಡ್ತಾ ಮಾಡ್ತಾ ಸುಮಾರು ಒಂದು ನೂರ ಐವತ್ತು ಮೀಟರ್ ಅಲ್ಲಿ ಮೇಲೆ ಕೆಳಗೆ ಪೆಟ್ಟು ಬಿದ್ದ ಕೆಳಗಡೆ ನೂರ ಐವತ್ತು ಮೀಟರ್ ತವಳ್ಕೊಂತ ಬಂದಿದ್ದೀನಿ, ಎರಡು ಕಾಲು ಬ್ಲೀಡ್ ಆಗ್ತಾ ಇದೆ.
ಎರಡು ಕಾಲಲ್ಲಿ ಬ್ಲೀಡ್ ಆಗ್ತಿದೆ,
ಅಂಥ ಪರಿಸ್ಥಿತಿಯಲ್ಲಿ ಕೆಳಗೆ ಕರ್ಕೊಂಡ್ ಬಂದಿದ್ದೀನಿ ಅಂದರೆ ಆ ಟ್ರೈನಿಂಗ್ ಮಾಡಿಸಿದ್ದಕ್ಕೆ ತಾನೇ. ಮೂರು ರಾತ್ರಿ ಮೂರು ದಿನ ಊಟ ನಿದ್ದೆ ಇಲ್ದಂಗೆ ಇದ್ವಿ ಅಂದರೆ ಅವ್ರು ಟ್ರೈನಿಂಗ್ ಮಾಡಿಸಿದ್ದಕ್ಕೆ ತಾನೇ ನಾನು ಆಗಿದ್ದು. ಅವ್ರಿಗೆ ಗೊತ್ತು, ನಾವು ಯಾರಿಗೆ ಗೊತ್ತಿದ್ದು ನೈಂಟಿ ಸೆವೆನ್ ನೈಂಟಿ ಏಯ್ಟಲ್ಲಿ ನಾವು ಟ್ರೈನಿಂಗ್ ಮಾಡ್ಬೇಕಾದ್ರೆ ನೈಂಟಿ ನೈನ್ ಯುದ್ಧ ಆಗತ್ತಂತ ಯಾರೂ ಆಂಟಿಸಿಪೇಟ್ ಮಾಡಿರಲಿಲ್ಲ.
Kargil War ಆಗುತ್ತೆ ಇಮ್ಯಾಜಿನೇಷನ್ ಇಲ್ಲ.
ಹಾಂ, ಆದರೂ ಕೂಡ ಆ ಒಂದು ಸ್ಟ್ರಿಕ್ಟ್ನೆಸ್, ಆ ಒಂದು ಡಿಸಿಪ್ಲಿನನ್ನು ನಮ್ಗೆ ಕಲಿಸ್ತಾರೆ. ಇಮ್ಯಾಜಿನ್ ಮಾಡಿ ನೀವು ಒಂದು ವರ್ಷದಲ್ಲಿ ಅದನ್ನ ಏನು ಹೇಳ್ತಾರೆ ಅಂದರೆ, first they break you then they make you ಅಂತ. ಈಗ ನಾನೊಬ್ಬ ಸಿವಿಲಿಯನ್ ಆಗಿ ಹೋಗಿರ್ತೀನಿ ಇಂಡಿಯನ್ ಮಿಲಿಟರಿ ಅಕಾಡೆಮಿದಲ್ಲಿ, ನನಗೊಂದು ಬ್ಯಾರಿಯರ್ಸ್ ಇರುತ್ತೆ, ಮೆಂಟಲ್ ಬ್ಯಾರಿಯರ್ಸ್. ನೀವು win the war in your mind ಅಂತ ಹೇಳ್ತಿದ್ರಲ್ಲ, ಮೊದಲು ನಾವು ಮೈಂಡಲ್ಲಿ ಗೆಲ್ಲಬೇಕು ಅಂತ, ಅದನ್ನು ತೋರಿಸ್ಕೊಡ್ತಾರೆ. ನಿಮ್ಮ ಬಾಡಿ ಏನೇನು ಕೆಪಾಬಿಲಿಟಿ ಇದೆ ನಿಮಗೆ, ಏನು ನಿಮ್ಮ ಬಾಡಿ ಎಷ್ಟು ನೋವನ್ನು ಎಷ್ಟು ಇದನ್ನು ತಡ್ಕೋಬೋದು ಅನ್ನೋದು ನಿಮ್ಮ ಬಾಡಿ ಕೆಪಬಿಲಿಟಿ ನಿಮ್ಗೆ ಗೊತ್ತಿರಲ್ಲ. ನನಗೆ ಯಾರಾದರೂ ಟ್ರೈನಿಂಗ್ ಅಕಾಡೆಮಿ ಜಾಯ್ನ್ ಆಗೋಕ್ಕಿಂತ ಮುಂಚೆ, I M A join ಆಗೋಕ್ಕಿಂತ ಮುಂಚೆ ನೀನು ಇಪ್ಪತ್ನಾಲ್ಕು ಕಿಲೋಮೀಟರ್ ಓಡು ಅಂದರೆ ನಗುತ್ತಿದ್ದೆ, ತಲೆಗೆಲೆ ಕೆಟ್ಟ ನಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಯಾರಾದರೂ ಓಡ್ತಾರ? ಐದು ಕಿಲೋಮೀಟರ್ನ ಈ ವೆಪನ್ ಹಿಡ್ಕೊಂಡು ಇದನ್ನೆಲ್ಲ ಹಿಡ್ಕೊಂಡು ಐದು ಕಿಲೋಮೀಟರ್ ಓಡಬೇಕಂದ್ರೆ ಅಸಾಧ್ಯ ಅನಿಸ್ತಿತ್ತು. ಬಟ್ ಅದನ್ನು ತೋರ್ಸ್ಕೊಡ್ತಾರಲ್ಲಿ, you this is what your body your capable of, ನೀವು ಇದನ್ನು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಇದು ಫಿಸಿಕಲ್ ಪಾರ್ಟ್ ಅಷ್ಟೇ, ಈ ಫಿಸಿಕಲ್ ಆಸ್ಪೆಕ್ಟ್ ಅಷ್ಟೇ ಹೇಳಿದೆ ನಾನು. ನಿಮಗೆ ಮಿಲಿಟರಿ ಹಿಸ್ಟ್ರಿ ಕಲಿಸ್ಬೇಕು ಅವರು, ಮಿಲಿಟರಿ ಟ್ಯಾಕ್ಟಿಕ್ಸ್ ಕಲಿಸ್ಬೇಕು ಅವರು, ಒಂದು ವೆಪನನ್ನು ಹೇಗೆ ಹ್ಯಾಂಡಲ್ ಮಾಡ್ಬೇಕಂತ ಕಲಿಸ್ಬೇಕು. ವೆಪನಿಗೆ ಬರ್ತೀನಿ, ಹಾರ್ಸ್ ರೈಡಿಂಗ್, ಸ್ವಿಮ್ಮಿಂಗ್, ಆಬ್ಸ್ಟಿಕಲ್ ಅಂದರೆ ಆಬ್ಸ್ಟಿಕಲ್ ಕೋರ್ಸ್ ಹೆಂಗೆ ಹೆಂಗೆ ಮಾಡ್ಬೇಕು, ಇದನ್ನೆಲ್ಲ ಕಲಿಸ್ತಾರೆ.
ವೆಪನ್ ಹ್ಯಾಂಡ್ಲಿಂಗ್ ಯಾವ ಲೆವೆಲಿಗೆ ಕಲಿಸ್ತಾರೆ ಅಂತಂದರೆ, ಈಗ ಒಂದು ಎ ಕೆ ಫಾರ್ಟಿ ಸೆವೆನ್ ನಿಮಗೆ ಗನ್ ಕೊಡ್ತಾರೆ. ಗನ್ ಕೊಟ್ಟರೆ ಅದನ್ನು ಪರ್ಟಿಕ್ಯುಲರ್ ಟೈಮ್ ಒಂದು ಫಿಫ್ಟೀನ್ ಸೆಕೆಂಡ್ಸಲ್ಲಿ ನೀವು ಅದನ್ನು ಡಿಸೆಸೆಂಬಲ್ ಮಾಡಬೇಕು, ಬಿಚ್ಚಿ ಬಿಡ್ಬೇಕು.
ಬಿಟ್ಬಿಡ್ಬೇಕು ಪೂರ್ತಿ.
ಅಂದ್ರೆ to the last nut and bolt. ಆಮೇಲೆ ಫಿಫ್ಟೀನ್ ಸೆಕೆಂಡ್ಸ್ ಒಳಗೆ ಮತ್ತೆ ಅದನ್ನು ಜೋಡಿಸ್ಬೇಕು. ಯಾಕಂದರೆ ನಿಮಗೆ ಫೈರ್ ಮಾಡ್ತಾ ಮಾಡ್ತಾ ವಾರಲ್ಲಿ ಏನಾದರೂ ಅದು ಸ್ಟಕ್ ಆಗಿಬಿಟ್ರೆ ಏನು ಮಾಡ್ತೀರಾ?
Okay.
So you should know how it functions. So ನೀವು ಅದನ್ನು ಬಿಚ್ಚೋದನ್ನ ಕಲಿಯೋದನ್ನ ಕಲ್ಕೋಬೇಕು. ಅಲ್ಲಿ ಅಂದ್ರೆ ನಟ್ ಬೋಲ್ಟ್ ಅಂದ್ರೆ ಎ ಕೆ ಫಾರ್ಟಿ ಸೆವೆನ್ ಹೆಂಗಿದೆ ಅಂತಂದ್ರೆ ಭಾಳ ಕಡಿಮೆ ನಟ್ ಬೋಲ್ಟ್ಸ್ ಇದೆ ಅದರಲ್ಲಿ. ಎಲ್ಲ ಎಂಗೇಜ್ ಡಿಸ್ಎಂಗೇಜ್ ಮಾಡೋದು.
ಹಾಂ ಹಾಂ
ಹಾಂ, ಒಂದು ಒಂದು ಲಿವರ್ನ ಒತ್ತಿದ್ರೆ ಅದು ಡಿಸ್ಎಂಗೇಜ್ ಆಗುತ್ತೆ. ಆ ಲಿವರ್ನ ಪ್ರೆಸ್ ಮಾಡಿ ಫಿಟ್ ಮಾಡ್ಬೋದು. ಸೊ ಎಲ್ಲ ಎಲ್ಲ ಎಂಗೇಜ್ ಡಿಸ್ಎಂಗೇಜ್ ಟೈಪ್ ಅದು. ಸೊ ಆ ಲೆವೆಲಿಗೆ ನಿಮಗೆ ಕಲಿಸಿ ಅಲ್ಲಿಂದ ಹೊರಗಡೆ ಬಿಡ್ತಾರೆ. ಇವೆಲ್ಲ ಆಸ್ಪೆಕ್ಟ್ಸ್ ಆದರೆ you also have to be a gentleman cadet ಅಂತ ಕರೀತಾರೆ ಅಲ್ಲಿ. You have to be an officer. Officer ಹೆಂಗಿರ್ಬೇಕಂತಂದರೆ military tactics, military history, military ಬಗ್ಗೆ ಎಲ್ಲ ತಿಳ್ಕೊಂಡಿರ್ಬೇಕು, ವೆಪನ್ಸ್ ಬಗ್ಗೆ ತಿಳ್ಕೊಂಡಿರ್ಬೇಕು, ಒಬ್ಬ ಸ್ವಿಮ್ಮಿಂಗ್ ಬರ್ತಿರ್ಬೇಕು, ಹಾರ್ಸ್ ರೈಡಿಂಗ್ ಬರ್ತಿರ್ಬೇಕು. ಇದೆಲ್ಲ ಬಿಟ್ಟು ಎಸ್ ಡ್ರೈವಿಂಗ್ ಡ್ರೈವಿಂಗ್ನೂ ಕಲಿಸ್ತಾರೆ, ಡ್ರೈವಿಂಗ್ ಕಲಿಸ್ತಾರೆ.
ಡ್ರೈವಿಂಗ್ ಬರಬೇಕು.
ಪ್ಲಸ್ ನಿಮ್ಮೊಂದು ಮೆಸ್ಸಲ್ಲಿ ನಿಮ್ಗೆ ಎಟಿಕೆಟ್ ಕಲ್ಸ್ ಕಲಿಸ್ಬೇಕು. ಎಟಿಕೆಟ್ಸ್ ಅಂದರೆ ಒಬ್ಬ ಒಂದು ಸೋಷಿಯಲ್ ಬಿಹೇವಿಯರ್ ಹೆಂಗಿರ್ಬೇಕು ನಿಮಗೆ, ಒಂದು ಸ್ಪೂನನ್ನು ಹೇಗೆ ಹಿಡ್ಕೋಬೇಕು, ಫೋರ್ಕ್ನ ಹೇಗೆ ಹಿಡ್ಕೋಬೇಕು, ನೀವು ಹೆಂಗೆ ತು ಸೂಪ್ ಹೇಗೆ ಕುಡಿಬೇಕು, ಒಂದು ಬಾಳೆಹಣ್ಣನ್ನು ತಿನ್ಬೇಕಂದ್ರೆ ಹೆಂಗೆ ತಿನ್ನಬೇಕು, ಟು that extent ಒಂದು ವರ್ಷದಲ್ಲಿ ನಿಮ್ಮನ್ನು ಕಲಿಸ್ಬೇಕಂದ್ರೆ ನಾವು ಬಾಳೆಹಣ್ಣೆಲ್ಲ ಹೆಂಗೆ ತಿಂತೀವಿ, ಸುಲ್ಕೊಂಡು ತಿಂತೀವಿ ತಾನೇ, ನಮ್ಗೆ ಅಲ್ಲಿ ಹಂಗೆ ತಿನ್ನೋಕೆ ಅವಕಾಶ ಇಲ್ಲ.
ಮತ್ತೆ
ಪೀಲ್ ಮಾಡ್ಬೇಕಾದ್ರೂ ನೈಫ್ ಇಟ್ಕೊಂಡು ಹಿಂಗೆ ಪೀಲ್ ಮಾಡಬೇಕು, ಸಿಪ್ಪೆನ ನೈಫಿಂದ ಪೀಲ್ ಮಾಡಬೇಕು.
ಯಾವ ಸಿಪ್ಪೆನಾ?
ಅದನ್ನು ತಿನ್ಬೇಕಂದ್ರೂ ಅದನ್ನು ಸ್ಲೈಸ್ ಮಾಡ್ಕೊಂಡು ತಿನ್ಬೇಕು. ಆ ಊಟ ನಿಮ್ಮ ಬಾಯಿಗೆ ಹೋಗುತ್ತೋ, ಬಾಯಿ ನಿಮ್ಮ ಊಟದ ಹತ್ರ ತೊಗೊಂಡು ಹೋಗ್ತಿರೋ, ಅದಕ್ಕೊಂದು ಲಿಮಿಟೇಷನ್ ಇದೆ. ಅಂದರೆ ನೀವು ಫುಲ್ ಹಿಂಗೆ ತಟ್ಟೆ ಹತ್ರ ಹೋಗಿ ಹಿಂಗೆ ತಿನ್ನಂಗಿಲ್ಲ, ಇಲ್ಲ ಹಿಂಗೆ ಕುತ್ಕೊಂಡು ಹಿಂಗೆ ತಿನ್ನಂಗಿಲ್ಲ. ಎಷ್ಟು ಬಗ್ಗಬೇಕು, ಎಷ್ಟು ತಿನ್ನ, ಎಷ್ಟು ಹೆಂಗೆ ತಿನ್ಬೇಕು, ಎಲ್ಲ ಹಣ್ಣನ್ನು ಹೇಗೆ ತಿನ್ಬೇಕು, ಸೂಪನ್ನು ಹೇಗೆ ಕುಡಿಬೇಕು, ಸ್ವೀಟ್ ಡಿಶ್ನ ಹೇಗೆ ತಿನ್ಬೇಕು, ಪ್ಲೇಟ್ ಓಪನ್ ಮಾಡ್ಬೇಕು ಹೆಂಗೆ, ಕ್ಲೋಸ್ ಹೆಂಗೆ ಮಾಡ್ಬೇಕು. ಅಂದರೆ ಇಂಡಿಕೇಶನ್, ನೀವು ಸ್ಪೂನ್ ಫೋರ್ಕ್ನ ಹಿಂಗಿಟ್ರೆ ಅವ್ನು ವೇಟ್ರಿಗೆ ಗೊತ್ತಾಗುತ್ತೆ ಇದನ್ನ ಪ್ಲೇಟ್ ತೊಗೊಂಡು ಹೋಗ್ಬೇಕು ಅಂತ. ನೀವೇನನ್ನೋ ಅವ್ನು ಕರೆದು ಹೇಳಬೇಕಾಗಿಲ್ಲ.
ಅಣ್ಣ ಬಾ ತೊಗೊಂಡೋಗೋ ನಂಗಿಲ್ಲ.
ಹಾಂ, ಕ್ರಾಸ್ ಇಟ್ಟರೆ ಇನ್ನೂ ವೇಟ್ ಮಾಡಬೇಕು ಅಂತ. ನೀವು ಒಂದು ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ನೀವು ಯಾವುದೇ ಪಾರ್ಟಿದಲ್ಲಿ ಮದುವೆದಲ್ಲಿ ಹೋಗ್ತೀರಾ,
ರಿಸೆಪ್ಷನ್ ಬಫೆ.
ಅಲ್ಲಿ ಹೋದಾಗ ನೂಕು ನುಗ್ಲು ರಶ್ ಹಾಗೇ ಆಗುತ್ತೋ ಇಲ್ಲ, ಹೌದಿಲ್ಲ? ನೀವು ಆರ್ಮಿ ಪಾರ್ಟಿದಲ್ಲಿ ಹೆಂಗೆ ಸ್ಟ್ಯಾಂಡರ್ಡ್ ಸಿಸ್ಟಮ್ ಸೆಟ್ ಆಗಿದೆ ಅಂದರೆ you will never find a queue. Queue ನಿಮ್ಗೆ ಕಾಣಲ್ಲ. ಅದೇ ಒಂದೇ ಸ್ಟಾಲ್ ಇರ್ಬೋದು, ಐವತ್ತು ಜನನೇ ಇರ್ಬೋದು. The hierarchy is laid down. First ladies ಹೋಗಿ ತೊಗೋಬೇಕಂದ್ರೆ ಫಸ್ಟ್ ಲೇಡೀಸೇ ಹೋಗಿ ತೊಗೊಂತಾರೆ. ಕೊನೆಯ ಲೇಡಿ ತೊಗೊಳೋವರೆಗೂ ಯಾವುದೇ ಒಬ್ಬ ಆಫೀಸರ್ನ ಕೈಯಲ್ಲಿ ನೀವು ಪ್ಲೇಟ್ ನೋಡಲ್ಲ. ಲೇಡೀಸ್ ಫಸ್ಟ್ ಅಂತಂದು ಅದಕ್ಕೆ ಕರೀತಾರೆ. ಲೇಡೀಸ್ ಆದಮೇಲೆ ಆಫೀಸರ್ಗಳು ಸ್ಟಾರ್ಟ್ ಮಾಡ್ತಾರೆ. ಆಫೀಸರ್ಗಳಲ್ಲೂ ಹೈರಾರ್ಕಿ. ಸೊ ಹಂಗಾಗಿ ನಿಮ್ಗೆ ಕ್ಯೂವೇ ಕಾಣಲ್ಲ. ಅರೇಂಜ್ಮೆಂಟು ಅಷ್ಟು ಚೆನ್ನಾಗಿರುತ್ತೆ, ಡಿಸಿಪ್ಲಿನ್ ಅಷ್ಟೇ ಚೆನ್ನಾಗಿರುತ್ತೆ. So this is what an officer is just not meant to go and fight the battle. ಬರೀ ಯುದ್ಧ ಮಾಡೋದನ್ನು ಕಲ್ಸ್ಕೊಡಲ್ಲ, ನಿಮ್ಮ ಸೊಸೈಟಿಯಲ್ಲಿ ಹೆಂಗೆ ಬಿಹೇವಿಯರ್ ಬಿಹೇವಿಯರ್ ಇರಬೇಕು. ಯಾಕಂದರೆ ಆಫ್ಟರ್ ಆಲ್ ಜನ ನೋಡಿ ಇನ್ಸ್ಪೈರ್ ಆಗ್ತಿದ್ದಾರೆ, ಅದನ್ನು ನೋಡಿ ಜನ ಸೇರ್ಬೇಕು ಅನ್ಕೊಂತಾರೆ. You will have to project that image.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.